ಈ ವಿಡಿಯೋವನ್ನ ಪೂರ್ತಿ ನೋಡಿದ್ರೆ ನಮಗೆ ಸಾಕಷ್ಟು ಮಂದಿಗೆ ಔಷಧವನ್ನ ತೆಗೆದುಕೊಳ್ಳದೆ ನಮ್ಮ ದೇಹದಲ್ಲಿರುವಂತಹ ಅಲರ್ಜಿಗಳ ಬಗ್ಗೆ ವಿಷಯವನ್ನ ಕಂಡುಹಿಡಿದು ಆರೋಗ್ಯಕರವಾಗಿ ಜೀವನವನ್ನು ನಡೆಸೋದಕ್ಕೆ ಸಾಧ್ಯ ಇದೆ ಅಂತ ಹೇಳುವಂಥದ್ದು ಇವತ್ತಿನ ವಿಡಿಯೋದ ಸ್ಪೆಷಲ್.
ಯಾವುದೇ ಡಾಕ್ಟ್ರು ಈಗ ಎಲರ್ಜಿ ಉಂಟು ಅಂತ ಹೇಳಿದಾಗ ಸಾಮಾನ್ಯವಾಗಿ ಸೀರಮ್ IgE level ಅಂತ ಟೆಸ್ಟ್ ಬರೀತಾರೆ. ಅದರಲ್ಲಿ ಎಲಿವೇಟೆಡ್ ಲೆವೆಲ್ಸ್ ಕಾಣ್ತದೆ. ಕೆಲವರಿಗೆ 4000, 5000 ಎಲ್ಲ ಇದ್ದದ್ದು ಇದೆ. ಆದರೆ ಅವರಿಗೆ ಪರ್ಟಿಕ್ಯುಲರ್ಲಿ ಯಾವುದರಿಂದಾಗಿ ಎಲರ್ಜಿ ಆಗುದು ಅಂತ
ಗೊತ್ತಾಗುದಿಲ್ಲ. ಹೌದು.
ಸೊ ಇದರಲ್ಲಿ ಪರ್ಟಿಕ್ಯುಲರ್ಲಿ ನಿಮಗೆ ಸ್ಪೆಸಿಫಿಕ್ IgE profile ಅಂತ ಇದಕ್ಕೆ ಹೆಸರು. ಇದರಲ್ಲಿ ಯಾವ ಅಂಶ ಅಥವಾ ಯಾವ ವಸ್ತು ಅಥವಾ ಯಾವ ಪ್ರಾಣಿ ಅಥವಾ ಯಾವ ಕ್ಯಾಟ್ಲಿಂದಾಗಿ ಅಥವಾ ನಿಮ್ಮ ಯಾವುದೇ ಥರದ ಫುಡ್ಡಿನಿಂದಾಗಿ ಆಗುವಂಥ ಅಲರ್ಜಿ, ಇದೆಲ್ಲವೂ ಸವಿವರವಾಗಿ ನಾವು ರಿಪೋರ್ಟ್ ಒಂದು 40 ಪೇಜಿನ ರಿಪೋರ್ಟ್ ಕೊಡ್ತೇವೆ. ಫಾರ್ ಎಕ್ಸಾಂಪಲ್, ಈಗ ನಿಮಗೆ ಗೋಧಿ ಎಲರ್ಜಿ ಬಂತು ಅಂತ ಇದ್ರೆ ಅದನ್ನು ಗೋಧಿಯನ್ನು ಅವಾಯ್ಡ್ ಮಾಡಿದ್ರೆ ಆಯ್ತು.
ಅಷ್ಟೇ. ಓಕೆ.
ಅದೇ ಥರ ಮತ್ತೆ ಕೆಲವರಿಗೆ ಆ್ಯಪಲ್ ಎಲರ್ಜಿ ಬಂದಿತ್ತು ಈಗ ಸದ್ಯ. ಆ್ಯಪಲ್ನ ಸಿಪ್ಪೆ ಮಾತ್ರ ಎಲರ್ಜಿ ಇರ್ತದೆ, ಅದನ್ನು ಬೇಯಿಸಿ ತಿನ್ಬೋದು ಅಂತ ಒಂದು ಇಂಟರ್ಪ್ರಿಟೇಷನ್ ಅಲ್ಲಿ ಬಂತು. ಹಾಲನ್ನು ಬಿಸಿ ಮಾಡಿ ಕುಡಿಬೇಕಾ, ಹಾಲನ್ನು ತಣ್ಣಗೆ ಕುಡಿಬೇಕಾ, ಹಾಗೆ ಡೀಟೇಲ್ ಆಗಿ ರಿಪೋರ್ಟ್ ಬರ್ತದೆ. ಅಂದ್ರೆ ಇದರಲ್ಲಿ 300 ಅಲರ್ಜೆನ್ಸಿನ ಕಂಪ್ಲೀಟ್ ಅಲರ್ಜಿ ಪ್ರೊಫೈಲ್ ಬರ್ತದೆ. ಸೊ ಜನರಿಗೆ ಇದರಿಂದ ಒಳ್ಳೆ ಸರ್ವಿಸ್ ಸಿಕ್ಲಿ. ಯಾಕೆ ಮಂಗಳೂರಿನಂತ ದೊಡ್ಡ ಪಟ್ಟಣ, ಬೆಂಗಳೂರಿಗೆಲ್ಲ ಯಾಕೆ ಹೋಗ್ಬೇಕು? ಅದೇ ಮಿಷಿನ್ ಇಲ್ಲಿ ತಂದು ಹಾಕಿದ್ರೆ ಇಲ್ಲೇ ಸರ್ವಿಸ್ ಕೊಡ್ಬೋದಲ್ಲ ಅಂತ.
ಅದೇ ಅದೇ.
ಆ ನಿಟ್ಟಿನಲ್ಲಿ ಒಂದೊಂದೇ ಮಿಷಿನ್ಸ್ಗಳನ್ನು ಹಾಕ್ತಾ ಹೋದೆ. ತುಂಬಾ ಜನ ಎಲರ್ಜಿಯಿಂದ ಬಳಲ್ತಾ ಇರೋದು ಗೊತ್ತಾಯ್ತು. ಅದರ ಬಗ್ಗೆ ಹಲವು ಲ್ಯಾಬ್ಗಳಲ್ಲಿ ನಾನು ವಿಚಾರಿಸಿದಾಗ ಎಲ್ಲೂ ಸರಿಯಾಗಿ ಕಾಂಪ್ರಹೆನ್ಸಿವ್ ಅಲರ್ಜಿಕ್ ಪ್ಯಾನಲ್ ಟೆಸ್ಟ್ಗಳನ್ನು ಎಲ್ಲಿಯೂ ಮಾಡ್ತಾ ಇರಲಿಲ್ಲ.
ಮತ್ತೆ ಅವನ ಜೀವನ ಪರ್ಯಂತ ಟ್ಯಾಬ್ಲೆಟ್ಗಳನ್ನ, ಔಷಧಿಗಳನ್ನ ಪಡ್ಕೊಂಡಿರೋದು ಸ್ಟಾಪ್ ಆಗುತ್ತೆ ಅಂತ ಹೇಳ್ಬೋದು. ಎಲ್ರಿಗೂ ನಮಸ್ಕಾರ. ನಾನು VJ Vikhyath, ಪುತ್ತೂರಿನ ಮಹಾಲಿಂಗೇಶ್ವರ ದೇವರ ಪಾದಗಳಿಗೆ ಪ್ರಣಾಮವನ್ನು ಮಾಡಿಕೊಳ್ತಾ, 2004ರಿಂದ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಅದೆಷ್ಟೋ ಅನಾರೋಗ್ಯದಲ್ಲಿರುವಂತಹ ವ್ಯಕ್ತಿಗಳನ್ನ ಹಲವಾರು ರೀತಿಯ ಪರೀಕ್ಷೆಗಳ ಮೂಲಕ, ಈ ಲ್ಯಾಬ್ನಲ್ಲಿರುವಂತಹ ಪರೀಕ್ಷೆಗಳ ಮೂಲಕ ಗುಣಪಡಿಸಿಕೊಟ್ಟಿರುವಂತಹ ವೆರಿ ಫೇಮಸ್ ಲ್ಯಾಬ್ ಧನ್ವಂತರಿ ಲ್ಯಾಬೊರೇಟರಿಯಲ್ಲಿ ನಾನಿದ್ದೇನೆ. ನನ್ನ ಜೊತೆಗೆ ಇದರ ವೈದ್ಯರಾಗಿರುವಂತಹ ಶ್ರೀಯುತ ಡಾಕ್ಟರ್ ಚೇತನ್ ಪ್ರಕಾಶ್ ಕಜೆ ಅವರು ನನ್ನ ಜೊತೆಗಿದ್ದಾರೆ. ಸರ್ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಹಾಗೆಯೇ ಈ ಒಂದು ಎಪಿಸೋಡ್ ಸಾಕಷ್ಟು ಮಂದಿಗೆ ಇವತ್ತು ಹೆಲ್ಪ್ಫುಲ್ ಆಗ್ತಕ್ಕಂತಹದ್ದೇ. ಒಬ್ಬೊಬ್ಬ ವ್ಯಕ್ತಿಯ ದೇಹದ ಒಳಭಾಗದಲ್ಲಿ ಬೇರೆ ಬೇರೆ ರೀತಿಯ ತೊಂದರೆಗಳಿರ್ತದೆ. ಅದು ಎಲರ್ಜಿಯ ಮೂಲಕವಾಗಿರ್ಬೋದು ಅಥವಾ ಇತರ ರೂಪದಲ್ಲಿ ಬಂದಿರುವಂತಹ ಸಮಸ್ಯೆಗಳಿರ್ತದೆ. ಆದ್ರೆ ಅದನ್ನು ಯಾವ ರೀತಿಯಲ್ಲಿ ತಾವುಗಳು ಕಂಡುಹಿಡಿಬೇಕು ಅಂತ ಹೇಳಿ ಬಂದಾಗ ನಾವು ಲ್ಯಾಬ್ಗಳಿಗೆ ಹೋಗ್ತೇವೆ. ಆದರೆ ಸರಿಯಾಗಿರುವಂತಹ ಪರೀಕ್ಷೆಗಳು ಆಗದಿರುವ ಕಾರಣದಿಂದ ಪ್ರತಿನಿತ್ಯವೂ ಕೂಡ ನಾವು ಔಷಧವನ್ನ ಪಡ್ಕೊಳ್ತಾ ಇರ್ತೇವೆ. ಅದರಿಂದ ಕಡಿಮೆ ಆಗ್ತಕ್ಕಂಥದ್ದು ಕಾಣ್ತಾ ಇಲ್ಲ. ಇದು ಕೂಡ ಒಂದು ಸಮಸ್ಯೆಯೇ. ಹಾಗೆಯೇ ಅದರ ಬಗ್ಗೆ ಕೂಡ ಟೆನ್ಷನ್ಸ್ಗಳು ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಇರ್ತದೆ. ಈ ಕಾರಣದಿಂದ ಇವತ್ತು ನಾನು ಧನ್ವಂತರಿ ಲ್ಯಾಬೊರೇಟರಿಗೆ ಬಂದಾಗ ಇಡೀ ದಕ್ಷಿಣ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಒಂದು ಹೊಸ ಮೆಷಿನ್ ಅನ್ನ ಇನ್ಸ್ಟಾಲೇಷನ್ ಮಾಡಿದ್ದಾರೆ. ಅದೆಲ್ಲ ಏನು, ಅದರಿಂದ ನಮಗೆ ಏನು ಉಪಯೋಗ ಅನ್ನೋದರ ಬಗ್ಗೆ ಇವತ್ತು ವೈದ್ಯರು ನಮಗೆ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ.
ಸರ್, ಯಾವ ಒಂದು ವಿಚಾರವನ್ನ ಇನ್ಸ್ಟಾಲೇಷನ್ ಮಾಡಿದ್ದೀರಿ, ಇದರಿಂದ ನಮ್ಮ ಜನರಿಗೆ ಏನು ಉಪಯೋಗಗಳಾಗುತ್ತೆ, ಏನು ಇದರ ಸ್ಪೆಷಾಲಿಟಿ, ದಕ್ಷಿಣ ಕರ್ನಾಟಕದಲ್ಲೇ ನಮ್ಮ ಪುತ್ತೂರಿನಲ್ಲಿ ಇದು ಇರೋದಕ್ಕೆ ಏನು ಕಾರಣ, ಇದರ ಬಗ್ಗೆ ಒಂದು ಸ್ವಲ್ಪ ಹೇಳಬೇಕು ಅಂತ.
ಅದೇ ಕೆಲವು ಸಮಯದ ಹಿಂದೆ ನಾನು ಹೀಗೆ ಬ್ರೌಸಿಂಗ್ ಮಾಡ್ತಾ ಇರುವಾಗ ನನಗೆ ನ್ಯೂಟ್ರಿಷನಿಸ್ಟ್ ರ್ಯಾನ್ ಫೆರ್ನಾಂಡೋ ಅವರ ವಿಡಿಯೋವನ್ನು ನೋಡಿದೆ. ಸೊ ತುಂಬ ಜನ ಎಲರ್ಜಿಯಿಂದ ಬಳಲ್ತಾ ಇರೋದು ಗೊತ್ತಾಯಿತು. ಅದರ ಬಗ್ಗೆ ಹಲವು ಲ್ಯಾಬ್ಗಳಲ್ಲಿ ನಾನು ವಿಚಾರಿಸಿದಾಗ ಎಲ್ಲೂ ಸರಿಯಾಗಿ ಕಾಂಪ್ರಹೆನ್ಸಿವ್ ಎಲರ್ಜಿಕ್ ಪ್ಯಾನಲ್ ಟೆಸ್ಟ್ಗಳನ್ನು ಎಲ್ಲಿಯೂ ಮಾಡ್ತಾ ಇರಲಿಲ್ಲ. ಸೊ ನಾವ್ಯಾಕೆ ಒಂದು ರಿಸ್ಕ್ ತಗೊಂಡು ಹಾಕಬಾರ್ದು, ಈ ಭಾಗದ ಜನರಿಗೆ ಉಪಯೋಗ ಆಗ್ತದೆ ಅಂತ ಅನಿಸ್ತು. ಸೊ ಅದೇ ಟೈಮಲ್ಲಿ ನಾನು ಬೇರೆ ಮೆಷಿನ್ಗಳ ಇನ್ಸ್ಟಾಲೇಷನ್ಗೆ ಒಬ್ಬರು ರೆಪ್ರೆಸೆಂಟೇಟಿವ್ ಬಂದಿದ್ರು. ಅವ್ರ ಹತ್ರ ವಿಚಾರಿಸುವಾಗ ಅವ್ರು ಹೇಳಿದ್ರು, ಅಲೆಕ್ಸ್ 2 ಅಲರ್ಜಿ ಎಕ್ಸ್ಪ್ಲೋರರ್ ಅಂತ ಇದೆ, ಅದು ಫೇಮಸ್ ಕಂಪನಿ, ಅದು ವಿಯೆನ್ನಾ ಆಸ್ಟ್ರಿಯಾದಿಂದ ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಾ ಇರುವ ಇನ್ಸ್ಟ್ರೂಮೆಂಟ್, ಅದನ್ನು ನೀವು ನೋಡ್ಬೋದು ಅಂತ. ಹಾಗೆ ಅದರ ಬ್ರೋಷರ್ಗಳನ್ನು ನೋಡಿ ಮತ್ತೆ ಅವರನ್ನು ಕಾಂಟ್ಯಾಕ್ಟ್ ಆದಾಗ ಅವ್ರು ಹೇಳಿದ್ರು, ಸಣ್ಣ ಸಣ್ಣ ಸಿಟೀಸ್ಗಳಿಗೆ ನಾವು ಅದನ್ನು ಕೊಡುವುದಿಲ್ಲ, ನಾವು ಸೇಲೇ ಮಾಡುವುದಿಲ್ಲ ಅಂತ ಹೇಳಿದ್ರು.
ಹಾ ಹಾ ಹಾ
ಸೊ ನಾನು ಆದ್ರೂ ಪಟ್ಟು ಬಿಡಲಿಲ್ಲ. ಆಲ್ಮೋಸ್ಟ್ 3 ಮಂತ್ಸ್ ನಮ್ಮ ಲ್ಯಾಬಲ್ಲಿ ಯಾವುದೆಲ್ಲ ಎಕ್ವಿಪ್ಮೆಂಟ್ ಇದೆ, ಫುಲ್ ಪೋರ್ಟ್ಫೋಲಿಯೋನ ಅವರಿಗೆ ಕಳಿಸಿದೆವು. ಮತ್ತೆ ಅವ್ರು ಹೇಳಿದ್ರು, ದೊಡ್ಡ ದೊಡ್ಡ ಲ್ಯಾಬ್ಸ್ಗಳಾದ ಚೈನ್ ಲ್ಯಾಬ್ರೇಟರೀಸ್ಗಳಿಗೆ ಮಾತ್ರ ಅದನ್ನು ಕೊಡುದು ಅಂತ. ಮತ್ತೆ ನಾನು ಪಟ್ಟು ಬಿಡದೆ ಅವಿರತವಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಆಗಿ ಮತ್ತೆ ಅವರು ಹೇಗಾದರೂ ಒಪ್ಪಿದ್ರು. ಆಕ್ಚುಲಿ ಇದು ಇನ್ಸ್ಟ್ರೂಮೆಂಟ್ ಸೇಲ್ ಮಾಡುವುದೇ ಇಲ್ಲ ಅವರು, ಆಕ್ಚುಲಿ ರೆಂಟಲ್ ಇಡುವಂತ ಇನ್ಸ್ಟ್ರೂಮೆಂಟ್. ಅದನ್ನು ನಾನು ಪುತ್ತೂರಿಗೆ ಪರಿಚಯಿಸಬೇಕು ಅಂತ ಏನೋ ನಂದೊಂದು ಕನಸಿತ್ತು, ಹಾಗೆ ಅದನ್ನು ಪರಿಚಯಿಸಿದ್ದೇವೆ. ಈಗ 7 ತಿಂಗಳ ಹಿಂದೆ ಇನ್ಸ್ಟಾಲೇಷನ್ ಮಾಡಿದ್ದೇವೆ. ಇನಿಷಿಯಲಿ ಜನರಿಗೆ ಕಾಸ್ಟ್ ಜಾಸ್ತಿ ಆಯಿತು. ಅಂದ್ರೆ ಇದರಲ್ಲಿ 300 ಅಲರ್ಜೆನ್ಸಿನ ಕಂಪ್ಲೀಟ್ ಅಲರ್ಜಿ ಪ್ರೊಫೈಲ್ ಬರ್ತದೆ. ಯಾವುದೇ ಡಾಕ್ಟ್ರು ಈಗ ಅಲರ್ಜಿ ಉಂಟು ಅಂತ ಹೇಳಿದಾಗೆ ಸಾಮಾನ್ಯವಾಗಿ ಸೀರಮ್ IgE level ಅಂತ ಟೆಸ್ಟ್ ಬರೀತಾರೆ. ಅದರಲ್ಲಿ ಎಲಿವೇಟೆಡ್ ಲೆವೆಲ್ಸ್ ಕಾಣ್ತದೆ. ಕೆಲವರಿಗೆ 4000, 5000 ಎಲ್ಲ ಇದ್ದದ್ದು ಇದೆ. ಆದರೆ ಅವರಿಗೆ ಪರ್ಟಿಕ್ಯುಲರ್ಲಿ ಯಾವುದರಿಂದಾಗಿ ಅಲರ್ಜಿ ಆಗುದು ಅಂತ
ಗೊತ್ತಾಗುದಿಲ್ಲ, ಹೌದು.
ಸೊ ಇದರಲ್ಲಿ ಪರ್ಟಿಕ್ಯುಲರ್ಲಿ ನಿಮಗೆ ಸ್ಪೆಸಿಫಿಕ್ IgE profile ಅಂತ ಇದಕ್ಕೆ ಹೆಸರು. ಇದರಲ್ಲಿ ಯಾವ ಅಂಶ ಅಥವಾ ಯಾವ ವಸ್ತು ಅಥವಾ ಯಾವ ಪ್ರಾಣಿ ಅಥವಾ ಯಾವ ಕ್ಯಾಟ್ಲಿಂದಾಗಿ ಅಥವಾ ನಿಮ್ಮ ಯಾವುದೇ ಥರದ ಫುಡ್ಡಿನಿಂದಾಗಿ ಆಗುವಂಥ ಅಲರ್ಜಿ, ಇದೆಲ್ಲವೂ ಸವಿವರವಾಗಿ ನಾವು ರಿಪೋರ್ಟ್, ಒಂದು 40 ಪೇಜಿನ ರಿಪೋರ್ಟ್ ಕೊಡ್ತೇವೆ ಅದು. ಅದರಿಂದ ಪೇಷಂಟಿಗೂ ಅನುಕೂಲವಾಗ್ತದೆ. ಫಾರ್ ಎಕ್ಸಾಂಪಲ್, ಈಗ ನಿಮಗೆ ಗೋಧಿ ಎಲರ್ಜಿ ಬಂತು ಅಂತ ಇದ್ರೆ ಅದನ್ನು ಗೋಧಿಯನ್ನು ಅವಾಯ್ಡ್ ಮಾಡಿದ್ರೆ ಆಯ್ತು.
ಅಷ್ಟೇ, ಓಕೆ.
ಅದೇ ತರ ಮತ್ತೆ ಕೆಲವರಿಗೆ ಆಪಲ್ ಎಲರ್ಜಿ ಬಂದಿತ್ತು ಈಗ ಸದ್ಯ. ಆಪಲ್ನ ಸಿಪ್ಪೆ ಮಾತ್ರ ಎಲರ್ಜಿ ಇರ್ತದೆ, ಅದನ್ನು ಬೇಯಿಸಿ ತಿನ್ಬೋದು ಅಂತ ಒಂದು ಇಂಟರ್ಪ್ರಿಟೇಷನ್ ಅಲ್ಲಿ ಬಂತು.
ಹಾಲನ್ನು ಬಿಸಿ ಮಾಡಿ ಕುಡಿಬೇಕಾ, ಹಾಲನ್ನು ತಣ್ಣಗೆ ಕುಡಿಬೇಕಾ, ಹಾಗೆ ಡೀಟೇಲ್ ಆಗಿ ರಿಪೋರ್ಟ್ ಬರ್ತದೆ.
ಈ ಟೆಸ್ಟ್ ಮಾಡಿಸಿದ ನಂತರ ಅವನಿಗೆ ಗೊತ್ತಾಗುತ್ತಲ್ವ ಸರ್, ಇವಾಗ ಇದರಿಂದಲೇ ಅವನಿಗೆ ಪ್ರಾಬ್ಲಮ್ ಬರ್ತದೆ ಅಂತ ಹೇಳೋದು ಗೊತ್ತಾಗುತ್ತೆ. ಸೊ ಆ ನಂತರ ಅದಕ್ಕೆ ಬೇಕಾಗಿರುವಂತ ಮೆಡಿಸಿನ್ಸ್ ಗಳನ್ನ ಡಾಕ್ಟರ್ ಬರೆದು ಕೊಡ್ತಾರಾ ಅಥವಾ ನಾವು ಆ ಒಂದು ಎಲರ್ಜಿ ಬರ್ತಕ್ಕಂಥ ವಸ್ತುವನ್ನ ಸ್ಟಾಪ್ ಮಾಡಿದ್ರೆ ಸಾಕಾಗುತ್ತಾ ಅಂತ?
ಕೆಲವು ನೀವು ಎಲರ್ಜಿ ಬರ್ತಾ ಇರುವಂತ ವಸ್ತುಗಳನ್ನು ಸ್ಟಾಪ್ ಮಾಡಿದ್ರೆ ಸಾಕು. ಮತ್ತೆ ಕೆಲವದಕ್ಕೆ ನೀವು ಮೆಡಿಕೇಶನ್ ತಗೊಳ್ಬೇಕಾಗ್ತದೆ. ಯಾವುದೇ ಡರ್ಮಟಾಲಜಿಸ್ಟ್ ಅಥವಾ ಪಲ್ಮನಾಲಜಿಸ್ಟ್, ಬೇರೆ ಡಾಕ್ಟರ್ಸ್ ಹತ್ರ ತಗೊಳ್ಬಹುದು.
ಓಕೆ, ಅಂದ್ರೆ ಡಾಕ್ಟರ್ ಇಂದ ಏನಾದ್ರೂ ನಾವು ಬರಹಗಳನ್ನ ಬರೆದು ತರಬೇಕಾ, ಡೈರೆಕ್ಟ್ ಇಲ್ಲಿಗೆ ಬಂದ್ರೆ ಸಾಕಾಗುತ್ತಾ ಅಂತ?
ಡಾಕ್ಟರಿಂದ ಬರೆದು ತಂದದ್ದು ಒಳ್ಳೇದು. ಇಲ್ಲಾಂದ್ರೆ ನಿಮಗೆ ನೀವಾಗಿ ಬಂದು ಟೆಸ್ಟ್ ಮಾಡಬಹುದು. ಇದಕ್ಕೆ ಮತ್ತೆ ಮೊದಲಿನ ಹಾಗೆ, ಮೊದಲೆಲ್ಲ ಎಲರ್ಜಿ ಟೆಸ್ಟ್ ಮಾಡಬೇಕಾದ್ರೆ ಬೆನ್ನಿಗೆಲ್ಲ ಫುಲ್ ಚುಚ್ಚಿ ಅದನ್ನು ಇಂಜೆಕ್ಟ್ ಮಾಡಿ ಎಲ್ಲ ಮಾಡ್ತಿದ್ರು. ಅಷ್ಟು ಪ್ರೊಸೀಜರ್ನ ಅಗತ್ಯ ಇಲ್ಲ. ಪೇನ್ಫುಲ್ ಅಲ್ಲ. ಜಸ್ಟ್ ಬ್ಲಡ್ ಸ್ಯಾಂಪಲ್ ತೆಗಿತೇವೆ, ಅದೊಂದು 6 ಅವರ್ಸ್ನಲ್ಲಿ ರಿಪೋರ್ಟ್ ರೆಡಿ ಆಗ್ತದೆ. ನಾವು ಮತ್ತೆ ಈ ತರ ಅದನ್ನು ಬುಕ್ಲೆಟ್ ಮಾಡಿ ಕೊಡ್ತೇವೆ ಪೇಷಂಟ್ಗಳಿಗೆ.
ಹಾ ಹಾ ಹಾ
ಇದರಲ್ಲಿ ಒಂದು 40 ಪೇಜಿನ ರಿಪೋರ್ಟ್ ಇರ್ತದೆ.
ಇರ್ತದೆ.
ಅದರಲ್ಲಿ ಅದು ಮತ್ತೆ ಈ ಟೆಸ್ಟ್ ಅನ್ನು ಒಂದೇ ಸಲ ಮಾಡಿದ್ರೆ ಸಾಕು. ಪುನಃ ಪುನಃ ಮಾಡುವ ಅಗತ್ಯ ಇಲ್ಲ.
ಇಲ್ಲ, ಓಕೆ.
ಒಂದ್ಸಲ ಮಾಡಿದ್ರೆ ಎಲ್ಲ ಗೊತ್ತಾಗ್ತದೆ.
ಗೊತ್ತಾಗ್ತದಲ್ವಾ? ಓಕೆ, ಹಾಗಿದ್ರೆ ನಾವು ಸಾಕಷ್ಟು ಸಮಯದಿಂದ ಒಂದು ನಮ್ಮಲ್ಲಿರುವಂತ ತೊಂದರೆಗಳಿಗೆ ಇನ್ನೂ ಕೂಡ ರಿಸಲ್ಟ್ ಸಿಕ್ಕಿಲ್ಲ ಅಂತ ಟೆನ್ಷನ್ ಅಲ್ಲಿ ಯಾರಾದ್ರೂ ಇದ್ರೆ ಖಂಡಿತವಾಗ್ಲೂ ಪುತ್ತೂರಿನ ಧನ್ವಂತರಿ ಲ್ಯಾಬೊರೇಟರಿಗೆ ತಾವುಗಳು ಬರ್ಬೋದು.
ಅದೇ ಒಬ್ರು ಕಾಂಟ್ಯಾಕ್ಟ್ ಆಗಿದ್ರು. ಅವರಿಗೆ ಏನು ಎಲರ್ಜಿ ಇತ್ತಂದ್ರೆ, ಅವರು ಕಳೆದ ಕೋವಿಡ್ ಆದ ಮೇಲೆ ಒಂದು ಸಾಮಾನ್ಯ ಒಂದು 5 ವರ್ಷದಿಂದ ಕೋವಿಡ್ ಆದ ಮೇಲೆ ಮಾಸ್ಕ್ ತೆಗ್ದೇ ಇರಲಿಲ್ಲ.
ಹಾ ಹಾ ಹಾ
ಮಾಸ್ಕ್ ತೆಗ್ದಿರ್ಲಿಲ್ಲ. ಅವರಿಗೆ ಡಾಕ್ಟರ್ ಹೇಳಿದ್ರು, ಮಂಗಳೂರಿನ ಒಬ್ರು ಡಾಕ್ಟರ್, ಫೇಮಸ್ ಡಾಕ್ಟರ್ ಅವರು. ಅವರು ಹೇಳಿದ್ರು, ನಿಮಗೆ ಡಸ್ಟ್ ಅಲರ್ಜಿ ಇದೆ, ಮತ್ತೆ ಇದು ಮಿಲ್ಕ್ ಪ್ರಾಡಕ್ಟ್ಸ್, ಮಿಲ್ಕನ್ನು ಯಾವುದು ತಗೊಳ್ತಾನೆ ಇರಲಿಲ್ಲ, ಕನ್ಸ್ಯೂಮ್ ಮಾಡ್ತಾ ಇರಲಿಲ್ಲ, ಫ್ರೂಟ್ಸ್ ತಿಂತಿರ್ಲಿಲ್ಲ. ಹೀಗೆ 5 ವರ್ಷದಿಂದ ಅವರು ಆಲ್ಮೋಸ್ಟ್ ಪಥ್ಯದಲ್ಲೇ ಇದ್ರು. ಅವರು ಲಾಸ್ಟ್ ಆಪ್ಷನ್ ಆಗಿ ಇಲ್ಲಿ ಬಂದು ಮಾಡಿಸಿದ್ರು. ಸೊ ಅವರು ಮಾಡಿಸಿದ ಮೇಲೆ ಅವರಿಗೆ ಅದ್ಯಾವುದು ಎಲರ್ಜಿ ಇರಲಿಲ್ಲ. ಅವರಿಗೆ ಇದ್ದದ್ದು ಎರಡೇ ಎಲರ್ಜಿ. ಒಂದು ಗೋಧಿ ಎಲರ್ಜಿ ಇತ್ತು, ಮತ್ತೊಂದು ಕ್ಯಾಟಲ್ ಎಲರ್ಜಿ ಇತ್ತು. ಕ್ಯಾಟಲ್ ಎಲರ್ಜಿ, ಅವರ ಮನೆಯಲ್ಲಿ ಒಂದು ದನ ಇದೆ.
ಹಾ ಹಾ ಹಾ
ಅವರು ಹಾಲು ಕರೆಯುವುದು ದಿನ ಅವರೇ. ಸೊ ಅದನ್ನು
ಸ್ಟಾಪ್ ಬಿಟ್ಟಿದ್ದಾರೆ, ಇವಾಗ ಆರೋಗ್ಯಕರವಾಗಿದ್ದಾರೆ. ಓಕೆ, ಕೇವಲ ನಮ್ಮ ಜೊತೆಗೆ ಈ ಒಂದು ಇನ್ಸ್ಟಾಲೇಷನ್ ಮಾತ್ರ ಇರೋದಾ ಅಥವಾ ನಮ್ಮ ಧನ್ವಂತರಿ ಲ್ಯಾಬ್ ನಲ್ಲಿ ಬೇರೆ ಏನೆಲ್ಲ ಇಲ್ಲಿ ವ್ಯವಸ್ಥೆಗಳಿದೆ ಅಂತ ಹೇಳೋದ್ರ ಬಗ್ಗೆ ಕೂಡ ಸಾಕಷ್ಟು ಮಂದಿಗೆ ಇರ್ಬೋದು. ಈ ಒಂದು ವಿಷಯಕ್ಕೆ ಬೇಕಾಗಿ ಮಾತ್ರ ತಾವುಗಳು ಬರಬೇಕಾಗಿಲ್ಲ. ಬೇರೆ ಬೇರೆ ಇಲ್ಲಿ ಲ್ಯಾಬೊರೇಟರಿಯಲ್ಲಿ ಬೇರೆ ಬೇರೆ ಮೆಷಿನರಿಗಳೆಲ್ಲ ಇದೆ. ಅದೆಲ್ಲದರ ಬಗ್ಗೆ ಒಂದಷ್ಟು ಡೀಟೇಲ್ಗಳು ನಿಮಗೆ ಹೇಳ್ತೇನೆ. ಯಾವ ರೀತಿಯ ತೊಂದರೆಗಳಿದ್ರು ಕೂಡ ನಿಮಗೆ ಪುತ್ತೂರಿನ ಧನ್ವಂತರಿ ಲ್ಯಾಬೊರೇಟರಿಗೆ ಬಂದ್ರೆ ಖಂಡಿತವಾಗ್ಲೂ ರಿಸಲ್ಟ್, ಒಳ್ಳೆ ರಿಸಲ್ಟ್ ಸಿಗ್ತದೆ ಅಂತ ಹೇಳುವಂತ ನಂಬಿಕೆ ಆಲ್ರೆಡಿ ಬಂದು ಹೋಗಿರೋರಿಗೆ, ಇನ್ನು ಬರ್ಲಿಕ್ಕಿರ್ತಕ್ಕಂಥವರಿಗೆ ಗೊತ್ತಿದೆ. ಆದ್ರೆ ನಮ್ಮ ವಿಡಿಯೋದ ಮೂಲಕ ಪ್ರತಿಯೊಂದನ್ನ ಕೂಡ ಇವಾಗ ತೋರಿಸುವಂತ ಪ್ರಯತ್ನ ಮಾಡ್ತೇವೆ. ಒಮ್ಮೆ ತೋರಿಸಿರೋ ಸಲ ಎಲ್ಲ ಕೂಡ.
ನನ್ನ ಜೊತೆಗೆ ಚೇತನ್ ಪ್ರಕಾಶ್ ಕಾಜೆ ಸರ್ ಅವರಿದ್ದಾರೆ. ಧನ್ವಂತರಿ ಲ್ಯಾಬ್ ನಾವು ಆಲ್ಮೋಸ್ಟ್ ಇಲ್ಲಿ ದರ್ಬೆಯಲ್ಲಿ ಡೈಲಿ ನೋಡ್ತಾನೆ ಹೋಗ್ತಾ ಇರ್ತೇವೆ. ಸಾಕಷ್ಟು ಮಂದಿ ಅನಾರೋಗ್ಯದಲ್ಲಿರ್ತಕ್ಕಂಥವ್ರು ಈ ಒಂದು ಲ್ಯಾಬ್ಗೆ ಟೆಸ್ಟ್ ಮಾಡೋದಕ್ಕೆ ಬರ್ತಾರೆ. ಇವರದಾಗಿರುವಂತಹ ಬೇರೆ ಬೇರೆ ವಿಭಾಗದಲ್ಲಿ ಪರಿಣಿತಿಯನ್ನು ಹೊಂದಿರುವಂತಹ ಸ್ಟಾಫ್ಗಳು ಕೂಡ ಇಲ್ಲಿ ಕಾರ್ಯವನ್ನ ದಿನದ 24 ಗಂಟೆ ಕೂಡ ನಿರ್ವಹಿಸ್ತಾ ಇರ್ತಾರಲ್ಲ ಸರ್? ಓಕೆ, 24 ಅವರ್ಸ್ ಇರತಕ್ಕಂತಹ ಲ್ಯಾಬ್ ಇದು. ಹಾಗಿರುವಾಗ ಇದರ ಸೇವೆ ನಮಗೆ ಯಾವ ರೀತಿಯಲ್ಲಿ ಬೇಕು ಅದೆಲ್ಲವನ್ನ ಕೂಡ ಗ್ರಾಮೀಣ ಪ್ರದೇಶದ ವ್ಯಕ್ತಿಗಳಿಗೆ ಕೊಡಬೇಕು ಅಂತ ಹೇಳುವಂತ ಒಂದು ದೂರದೃಷ್ಟಿ ಯೋಚನೆಯಿಂದ ಪ್ರಾರಂಭವನ್ನ ಮಾಡಿರೋದು. ಕೇವಲ ಒಂದು ಕನಸನ್ನ ಮಾತ್ರ ಕಂಡಿರೋದಲ್ಲ, ಅದಕ್ಕೆ ಏನು ನಮಗೆ ಬೇಕಾಗಿರುವಂತಹ ಮೆಷಿನರಿಗಳು ಬೇಕು ಎಲ್ಲವನ್ನ ಕೂಡ ನಮ್ಮ ಪುತ್ತೂರಿಗೆ ತಂದು ಇವತ್ತು ಜನಗಳಿಗೆ ಬೇಕಾಗಿ ಕೊಡುವಂತಹ ಒಂದು ಸೇವೆ ಇದು. ಹಾಗಿರುವಾಗ ಧನ್ವಂತರಿಗೆ ಬಂದ್ರೆ, ಈ ಲ್ಯಾಬೊರೇಟರಿಗೆ ಬಂದ್ರೆ ನಮಗೆ ಏನೇ ಟೆನ್ಷನ್ಸ್ಗಳಲ್ಲಿ ಬಂದ್ರು ಕೂಡ ಹೋಗುವಾಗ ನಗುಮೊಗದಿಂದ ಹೋಗ್ತೀರಿ ಅಂತ ಹೇಳುವಂಥದ್ದು ಇವರಿಗೆ ಬಂದಿರುವಂತ ಎಲ್ಲ ಅನಾರೋಗ್ಯದ ತೊಂದರೆ ಇರತಕ್ಕಂಥವರಿಗೆ ಇಲ್ಲಿಂದ ರಿಸಲ್ಟ್, ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಸರ್, ಇವಾಗ ನಮ್ಮ ಒಂದು ಲ್ಯಾಬೊರೇಟರಿಯ ಪರಿಚಯ, ಒಂದು ಟೂರ್ ಅನ್ನ ಮಾಡಬೇಕು ಅಂತ ನಾನು ಬಯಸ್ತಾ ಇದ್ದೇನೆ. ಸೊ ಇಲ್ಲಿಂದ ಏನೆಲ್ಲ ಮೆಷಿನರಿಗಳಿದೆ ಅಂತ ನೀವೇ ಹೇಳ್ಬೇಕು, ಯಾಕಂದ್ರೆ ನನಗೆ ಅದರ ಬಗ್ಗೆ ಏನು ಗೊತ್ತಿಲ್ಲ. ಸೊ ಏನೆಲ್ಲ ಇದೆ ಸರ್, ಒಂದು ಹೇಳ್ತಾ ಹೋಗ್ಬೋದಾ, ಮತ್ತೆ ಅದರ ಸ್ಪೆಷಾಲಿಟಿ ಏನು ಅಂತ?
ಇದರ ಬಗ್ಗೆ ಆಗಲೇ ಹೇಳಿದೆ ನಾನು. ಇದು ಇಮೇಜ್ ಎಕ್ಸ್ಪ್ಲೋರರ್ ಎಲೆಕ್ಸ್ 2 ಅಂತ. ಇದು ವಿಯೆನ್ನಾ ಆಸ್ಟ್ರಿಯಾದಿಂದ ಆಮೋದಿತ ಅಲರ್ಜಾಲಜಿ ಯಂತ್ರ. ಸೊ ಇದು ದಕ್ಷಿಣ ಕರ್ನಾಟಕದಲ್ಲಿ ಪ್ರಪ್ರಥಮ ಇನ್ಸ್ಟಾಲೇಷನ್ ಇದು. ಸೊ ಇದರಿಂದ ನಿಮಗೆ 300 ಬಗೆಯ ಅಲರ್ಜನ್ಸ್ಗಳ ಸವಿವರವಾದ ರಿಪೋರ್ಟನ್ನು ಪಡಿಬಹುದು. ಫುಲ್ಲಿ ಆಟೋಮೇಟೆಡ್ ಬಯೋಕೆಮಿಸ್ಟ್ರಿ ಅನಲೈಸರ್.
ಹಾ ಹಾ ಓಕೆ
ಇದು ಡಯಾಸಿಸ್ ಜರ್ಮನಿಯಿಂದ ಆಮೋದಿತ, ಗಂಟೆಗೆ 240 ಸ್ಯಾಂಪಲ್ಗಳನ್ನು ಒಟ್ಟಿಗೆ ಪ್ರೊಸೆಸ್ ಮಾಡುವಂಥ ಸಾಮರ್ಥ್ಯ ಇರುವಂಥ ಬಯೋಕೆಮಿಸ್ಟ್ರಿ ಅನಲೈಸರ್.
ಹಾ ಹಾ
ಇದರಲ್ಲಿ ನಿಮ್ಮ ರೂಟೀನ್ ಟೆಸ್ಟ್ ಆದ glucose, urea, creatinine, liver function test, lipid profile, calcium, magnesium, ಹಾಗೆ ಎಲ್ಲ ಎಲ್ಲ ಥರದ ಬಯೋಕೆಮಿಸ್ಟ್ರಿ ಟೆಸ್ಟ್ಗಳನ್ನು ನಾವು ಮಾಡಬಹುದು. ಇದು ರಿಯೇಜೆಂಟ್ ಚೇಂಬರ್. ಇದರಲ್ಲಿ ನಾವು ನಿಮಗೆ ಬೇಕಾದಂತಹ ರಿಯೇಜೆಂಟ್ಸ್ಗಳನ್ನೆಲ್ಲ ಇಟ್ಟಿರ್ತೇವೆ. ಮತ್ತು ಇದರಲ್ಲಿ ಸ್ಯಾಂಪಲ್ ಇರ್ತದೆ. ಸ್ಯಾಂಪಲ್ ಇಲ್ಲಿ ಪ್ರೊಸೆಸ್ ಆಗ್ತಾ ಇರ್ತದೆ, ಸ್ಯಾಂಪಲ್ ವಿತ್ ರಿಯೇಜೆಂಟು. ಯಾವುದೇ ಪೇಷಂಟ್ನ ಸ್ಯಾಂಪಲ್ ರೆಡಿಯಾದ ಕೂಡಲೇ ನಾವು ಅದನ್ನು ಹೀಗೆ ಇಡ್ತೇವೆ.
ಹಾ ಹಾ ಹಾ
ಸಿರಮ್ ಅನ್ನು ಸಪ್ರೇಟ್ ಮಾಡಿ ಇದರಲ್ಲಿ ಇಡ್ತೇವೆ. ಅದು ಅದು ಎಷ್ಟು ಬೇಕೋ ಅಷ್ಟು ತಕೊಂಡು ಅದನ್ನು ಪ್ರೊಸೆಸ್ ಮಾಡ್ತದೆ.
ಓಕೆ ಓಕೆ
ಸೊ ಇದೆಲ್ಲ ಕಂಪ್ಲೀಟ್ಲಿ ಆಟೋಮೇಟೆಡ್ ಪ್ರೊಸೀಜರ್. ಮತ್ತು ಇದರಲ್ಲಿ ನಾವು ಈಗ ನೀವು ಕೇಳ್ಬೋದು, ರಿಪೋರ್ಟ್ ಸರಿ ಬರ್ತದೆ ಅಂತ ಹೇಗೆ ಗೊತ್ತಾಗ್ತದೆ ನಿಮಗೆ?
ಅದೇ ಕರೆಕ್ಟ್, ಓಕೆ.
ಅದಕ್ಕೋಸ್ಕರ ನಾವು ಪ್ರತಿದಿನ ಕ್ವಾಲಿಟಿ ಕಂಟ್ರೋಲ್ ರನ್ ಮಾಡ್ತೇವೆ. ಕ್ವಾಲಿಟಿ ಕಂಟ್ರೋಲ್ ಅಂದರೆ ಏನು ಅಂತ ನೀವು ಕೇಳ್ತೀರಿ ಅಷ್ಟೊತ್ತಿಗೆ. ಕ್ವಾಲಿಟಿ ಕಂಟ್ರೋಲ್ ಅಂದರೆ ನಮಗೆ ನೋನ್ ವಯಲ್ನ ಸ್ಯಾಂಪಲ್ ಇರ್ತದೆ, ಲಿಯೋಫಿಲೈಸ್ಡ್ ಸ್ಯಾಂಪಲ್ ಬರ್ತದೆ. ಅದನ್ನು ನಾವು ಅದನ್ನು ಡೈಲ್ಯೂಟ್ ಮಾಡಿ ಫ್ರಿಜ್ಜಲ್ಲಿ, ಫ್ರೀಸರಲ್ಲಿ ಇಡ್ತೇವೆ. ಪ್ರತಿದಿನ ಎಷ್ಟು ಬೇಕೋ ಅಷ್ಟು ತಕೊಂಡು ಅದನ್ನು ರನ್ ಮಾಡ್ತೇವೆ.
ಹಾ ಹಾ
ಫಾರ್ ಎಕ್ಸಾಂಪಲ್, ಈಗ ಇಲ್ಲಿ ಕೊಲೆಸ್ಟ್ರಾಲ್ ಇದೆ. ಕೊಲೆಸ್ಟ್ರಾಲ್ ನೋಡಿ, ಸೆಟ್ ಮೀನ್ ವ್ಯಾಲ್ಯೂ 145 ಇದೆ. 145.9 ಬಂದಿದೆ. ಈ 145 ±10.25, ಅಷ್ಟರ ಒಳಗಡೆ ಬಂದರೆ ನಿಮ್ಮ ರಿಪೋರ್ಟ್ ಸರಿ ಇದೆ ಅಂತ ಲೆಕ್ಕ.
ಹಾ ಹಾ
ಇದು ಟಾರ್ಗೆಟ್ ಅಲ್ಲೇ ಇದೆ. ಸೊ ಯಾವುದೇ ಪೇಷಂಟ್ ಬಂದು ನಿಮ್ಮ ಲ್ಯಾಬಿನ ರಿಪೋರ್ಟ್ ಸರಿ ಇಲ್ಲ ಅಂತ ಕೇಳಿದ್ರೆ, ಆಗ ನಿಮ್ಮ ಹತ್ರ ಪ್ರೂಫ್ ಇರೋದು ಇದುವೇ.
ಇಲ್ಲಿ ಪ್ರೂಫ್ ಇದೆ.
ನೀವು ಕ್ವಾಲಿಟಿ ಕಂಟ್ರೋಲ್ ಡೈಲಿ ಮಾಡ್ತೀರಿ. ಕ್ವಾಲಿಟಿ ಕಂಟ್ರೋಲ್ ಡೈಲಿ ಮಾಡೋದ್ರಿಂದ ಉಪಯೋಗ ಒಂದ, ನಿಮಗೆ ಮೆಷಿನ್ಸ್ ಸರಿಯಾಗಿ ಪಿಪೆಟಿಂಗ್ ಮಾಡ್ತಾ ಉಂಟಾ ಅಥವಾ ರಿಯೇಜೆಂಟ್ಸ್ ಕ್ವಾಲಿಟಿ ಸರಿ ಉಂಟಾ, ಅದೆಲ್ಲ ಗೊತ್ತಾಗ್ತದೆ. ಸೊ ಇದು ಮಾಡಿದ ಮೇಲೆ ನಿಮಗೆ ಆ ದಿನದ ಸ್ಯಾಂಪಲ್ಗಳನ್ನೆಲ್ಲ, ಇಡೀ ದಿನದ ಸ್ಯಾಂಪಲ್ಗಳನ್ನು ರನ್ ಮಾಡಿಕೊಂಡು ಇದು ತೋಶೋ, ಜಾಪನೀಸ್ ಕಂಪನಿದು.
ರನ್ ಮಾಡ್ಕೊಂಡು ಹೋಗ್ಬೋದಲ್ವಾ? ಓಕೆ.
ಇದು ಅಷ್ಟೇ, ವಿಶ್ವದ ಅತ್ಯುತ್ತಮ HbA1c ಅನಲೈಸರ್ಗಳಲ್ಲಿ ಒಂದು. ಇದು ಹೈ ಪ್ರೆಷರ್ ಲಿಕ್ವಿಡ್ ಕ್ರೊಮೆಟೋಗ್ರಫಿ ಮೆಥಡಲ್ಲಿ ವರ್ಕ್ ಆಗುವಂಥದ್ದು. ಅದು ಗೋಲ್ಡ್ ಸ್ಟ್ಯಾಂಡರ್ಡ್ ಅಂತ ಲೆಕ್ಕ.
ಹ್ಮ್ ಹ್ಮ್
HbA1c, ಈಗ last 3 months average blood glucose ನೋಡಲಿಕ್ಕೆ ಇರುವಂಥದ್ದು. ಅದು ಅದರ ಗೋಲ್ಡ್ ಸ್ಟ್ಯಾಂಡರ್ಡ್ ಮೆಥಡ್ HPLC. So ಇದು ಆ ಮೆಥಡ್ ಇದು. ಮತ್ತೆ ಇದು world's only HbA1c analyser with stable HbA1c.
ಹಾ ಹಾ
ಹಿಮೋಗ್ಲೋಬಿನ್ ಎಷ್ಟು ಕಮ್ಮಿ ಇದ್ರೂ ಇದರಲ್ಲಿ ರಿಪೋರ್ಟ್ ಬರ್ತದೆ. ನಿಮಗೆ ಅದರಲ್ಲಿ HB variants ಬೇರೆ ಬೇರೆ ಬರ್ತದೆ. ಅದರದ್ದು ನಾವು ರಿಪೋರ್ಟ್ ಕೊಡುವ ಅದರ ಪ್ರಿಂಟ್ ಔಟನ್ನು ಪೇಷಂಟ್ಗಳಿಗೆ ಕೊಡ್ತೇವೆ.
ಕೊಡ್ತೀರಿ. ಓಕೆ ಓಕೆ ಓಕೆ
ಇನಿಷಿಯಲಿ ಸ್ಟಾರ್ಟ್ ಮಾಡುವಾಗ ವರ್ಕ್ ಲೋಡ್ ಇರಲಿಲ್ಲ. ಸೊ ಮತ್ತೆ ನೀವು ಯಾವುದೇ ಇನ್ಸ್ಟ್ರೂಮೆಂಟ್ಗಳು ಹಾಕುವಾಗ ಸ್ವಲ್ಪ ರಿಸರ್ಚ್ ಮಾಡಿ ಹಾಕಬೇಕು. ಇರುವುದಲ್ಲಿ ಒಳ್ಳೆ ಬ್ರ್ಯಾಂಡ್ಸನ್ನು ಹಾಕಿದರೆ ನಿಮಗೆ ಒಳ್ಳೆ ಸರ್ವಿಸ್ ಸಿಗ್ತದೆ.
ಸರ್ವಿಸ್ ಸಿಗ್ತದೆ.
ಮತ್ತೆ ಅದು ಡ್ಯೂರಬಿಲಿಟಿ ಜಾಸ್ತಿ ಅದು.
Correct okay.
So ಹಾಗೆ ನಾವು ನಿಮಗೆ ಒಂದೇ ಮಿಷಿನಲ್ಲಿ ಎಲ್ಲ ಟೆಸ್ಟ್ ಮಾಡುವಂಥದ್ದು ಸಿಗ್ತದೆ, ಅದರ ಕ್ವಾಲಿಟಿ ಅಷ್ಟು ಸ್ಯಾಟಿಸ್ಫ್ಯಾಕ್ಟ್ರಿ ಅಲ್ಲ. ಸೊ ಅದಕ್ಕೋಸ್ಕರ ನಾವು ಯಾವ ಯಾವ ಇದು ಇನ್ಸ್ಟ್ರೂಮೆಂಟ್ಗಳು ಒಳ್ಳೆ ರಿಪೋರ್ಟನ್ನು ಕೊಡ್ತದೆ ಅಂತ ಈ ಎಕ್ವಿಪ್ಮೆಂಟ್ಸನ್ನೆಲ್ಲ ಇಲ್ಲಿ ಇನ್ಸ್ಟಾಲೇಷನ್ ಮಾಡ್ತಾ ಬಂದಿದ್ದೇವೆ.
ಓಕೆ, ಅದರ ಮೂಲಕ ಒಳ್ಳೆ ರಿಸಲ್ಟ್ ಕೂಡ ಸಿಗ್ತಾ ಇದೆ ಅಲ್ವಾ?
ಇದರಲ್ಲಿ ಬರೀ HbA1c ಮಾತ್ರ ಮಾಡ್ಲಿಕ್ಕೆ ಆಗುತ್ತೆ. ಇದು PCR. RT-PCR ಟೈಮಲ್ಲಿ ಎಲ್ಲರೂ PCR famous ಆಗಿ, ಪಾಲಿಮರೇಸ್ ಚೈನ್ ರಿಯಾಕ್ಷನ್. ಅದು PCR ಟೆಸ್ಟಲ್ಲಿ ನಾವು ಡೆಂಗ್ಯೂ, ಚಿಕನ್ ಗುನ್ಯಾ ಮತ್ತು ಲೆಪ್ಟೋಸ್ಪೈರಾ ಮತ್ತು hepatitis B viral load, hepatitis C, HCV RNA, ಹಾಗೆ ಬೇರೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್, ಸರ್ವೈಕಲ್ ಕ್ಯಾನ್ಸರ್ಗೋಸ್ಕರ ಅದೆಲ್ಲ ಇದರಲ್ಲಿ ಮಾಡ್ತೇವೆ.
ಹಾ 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 ಓಕೆ, ಟೆಸ್ಟಿಂಗ್.
1 ಅವರಲ್ಲಿ ರಿಪೋರ್ಟ್ ಸಿಗ್ತದೆ. ಇದು ಎಕ್ಸ್ಟ್ರಾಕ್ಷನ್ ಅದರದ್ದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ನಾವು ಫಸ್ಟ್ RNA ಅಥವಾ DNA ಅನ್ನು ಎಕ್ಸ್ಟ್ರಾಕ್ಷನ್ ಮಾಡ್ತೇವೆ. ಇದಕ್ಕೆ ಒಂದು 20 ಮಿನಿಟ್ಸ್ ತಗೊಳ್ತದೆ.
ಹಾ ಹಾ
ಮತ್ತೆ ಎಕ್ಸ್ಟ್ರಾಕ್ಷನ್ ಆದ RNA ಅಥವಾ DNA ಅನ್ನು ನಾವು ಇದರಲ್ಲಿ ಪ್ರೊಸೆಸ್ ಮಾಡ್ತೇವೆ. ಟೋಟಲ್ 1 ಅವರಲ್ಲಿ PCR ರಿಪೋರ್ಟ್
ರಿಸಲ್ಟ್ ನಮಗೆ, ರಿಪೋರ್ಟ್ ಸಿಗ್ತದೆ ಅಲ್ವಾ? ಓಕೆ.
ಇದು ಕೊಯಾಗುಲೇಷನ್ ಇನ್ಸ್ಟ್ರೂಮೆಂಟ್. ಕೊಯಾಗುಲೇಷನ್. ಅದರಲ್ಲಿ prothrombin time, activated partial thromboplastin time, clotting factors ಅದೆಲ್ಲ ಮಾಡ್ತೇವೆ. ಇದು semi automated analyser as a backup. ಅದು ಫುಲ್ಲಿ ಆಟೋಮೇಟೆಡ್ ಕೆಲವು ಸ್ಯಾಂಪಲ್ಗಳು, ಯಾವುದಾದ್ರು ಸ್ಯಾಂಪಲ್ಗಳದ್ದು ರಿಪೋರ್ಟ್ಸ್ ಜಾಸ್ತಿ ಬರ್ತದೆ, ಅದನ್ನು ಕೆಲವು ಸಲ ನಾವು ಕ್ರಾಸ್ ಚೆಕ್ ಮಾಡಬೇಕು. ಅದಕ್ಕೋಸ್ಕರ ಸೆಮಿ ಆಟೋಮೇಟೆಡ್ ಇದೆ. ಸೊ ಇದು ಎಲೆಕ್ಟ್ರೋಲೈಟ್ಸ್ ವಿತ್ ಬೈಕಾರ್ಬೊನೇಟ್. ಸೊ ಇದರಲ್ಲಿ ಸೋಡಿಯಂ, ಪೊಟ್ಯಾಸಿಯಂ, ಕ್ಲೋರೈಡ್ ಮತ್ತು ಬೈಕಾರ್ಬೊನೇಟ್, ಅಯನೈಸ್ಡ್ ಕ್ಯಾಲ್ಸಿಯಂ ಅದೆಲ್ಲ ಇದರಲ್ಲಿ ಬರ್ತದೆ.
ಹಾ ಹಾ ಹಾ
YHL Japanese instrument. ಇದನ್ನು CPC ಕಂಪನಿಯವರ ಥ್ರೂ ಇಂಪೋರ್ಟ್ ಮಾಡಿಸಿದ್ದೇವೆ. ಸೊ ಇದು ಅಷ್ಟೇ, I flash 1800 ಅಂತ, 1800 ಸ್ಯಾಂಪಲ್ಸ್ ಪ್ರೊಸೆಸ್ ಮಾಡ್ಬೋದು ಪರ್ ಅವರ್. ಸೊ ಇದರಲ್ಲಿ ನಿಮಗೆ ಥೈರಾಯ್ಡ್, ಫ್ರೀ ಥೈರಾಯ್ಡ್ ಮತ್ತು ಸಿರಮ್ IG ಮಾಡಲಿಕ್ಕೆ ಆಗ್ತದೆ, ಮತ್ತು ಪ್ರಾಸ್ಟೇಟ್ ಸ್ಪೆಸಿಫಿಕ್ ಆ್ಯಂಟಿಜನ್, ಹಾಗೆ ಎಲ್ಲ ಥರದ ಹಾರ್ಮೋನ್ಸ್ ಮತ್ತು ಇಮ್ಯುನೋ ಹಿಸ್ಟೋಕೆಮಿಸ್ಟ್ರಿಯನ್ನು ಮಾಡಲಿಕ್ಕೆ ಆಗ್ತದೆ. ಬಯೋಮೆರಿಯೋ ವಿಡಾಸ್ ಅಂತ. ಇದು ಫ್ರಾನ್ಸ್ನಿಂದ ಆಮದಿತ ಇನ್ಸ್ಟ್ರೂಮೆಂಟ್. ಇದು ಎನ್ಸೈಮ್ ಲಿಂಕ್ಡ್ ಫ್ಲೋರಸೆಂಟ್ ಅಸ್ಸೇ ಅಂತ ಹೇಳುವ ಮೆಥಡಾಲಜಿಯಲ್ಲಿ ವರ್ಕ್ ಆಗುವಂಥದ್ದು. ಇದರಲ್ಲಿ ನಾವು ಕ್ಯಾನ್ಸರ್ ಮಾರ್ಕರ್ಸ್, ಈಗ ಗರ್ಭಕೋಶದ ಕ್ಯಾನ್ಸರ್ ಇರ್ಬೋದು, ಮತ್ತು ಇಂಟೆಸ್ಟೈನಲ್ ಕ್ಯಾನ್ಸರ್ ಇರ್ಬೋದು, ಅಥವಾ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್. ಇದಕ್ಕೆ CA 125, CA 19-9, ಮತ್ತು ಲಿವರ್ ಕ್ಯಾನ್ಸರ್, ಆಲ್ಫಾ ಫೀಟೋಪ್ರೋಟೀನ್ ಅಂಥದ್ದೆಲ್ಲ ಟೆಸ್ಟ್ಗಳನ್ನು ಇದರಲ್ಲಿ, ಕ್ಯಾನ್ಸರ್ ಮಾರ್ಕರ್ಸ್ ರಿಪೋರ್ಟ್ಸ್ಗಳು ನಿಮಗೆ ಒನ್ ಅವರಲ್ಲಿ
ಗೊತ್ತಾಗುತ್ತಲ್ವಾ? Okay okay.
ಇದು ಇತ್ತೀಚೆಗೆ ನಾವು ಒಂದು ಒನ್ ಮಂತ್ ಮೊದಲೇ ಇನ್ಸ್ಟಾಲೇಷನ್ ಮಾಡಿದಂಥ ಸೆಲ್ ಕೌಂಟರ್. ಇದು ಹಾರಿಬಾ ಜಾಪನೀಸ್ ಇನ್ಸ್ಟ್ರೂಮೆಂಟ್. ಇವರದ್ದು ಇದರ ಸ್ಪೆಷಾಲಿಟಿ ಏನಂದರೆ, ಇದು world's only cell counter with counting with CRP, C reactive protein ಅಂತ. ಅದು ಬರ್ತದೆ. ಇದು ಕೇವಲ 4 ನಿಮಿಷದಲ್ಲಿ ನಿಮಗೆ ರಿಪೋರ್ಟ್ ಸಿಗ್ತದೆ. ಹೆಚ್ಚಾಗಿ ಮಕ್ಕಳಿಗೆಲ್ಲ CRP level ಜಾಸ್ತಿ ಇರ್ತದೆ.
ಹ್ಮ್ ಹ್ಮ್
ಯಾವುದೇ ಇನ್ಫೆಕ್ಷನ್ ಇರ್ಬೋದು, ಎಲರ್ಜಿ ಇರ್ಬೋದು, CRP level ಜಾಸ್ತಿ ಇರ್ತದೆ. ಇದು 4 ನಿಮಿಷದಲ್ಲಿ ಮತ್ತು ಸ್ಯಾಂಪಲ್ಸ್ ಬರೀ 18 ಮೈಕ್ರೋ ಸ್ಯಾಂಪಲ್ಸಲ್ಲಿ ನಿಮಗೆ ಪ್ರೊಸೆಸ್ ಮಾಡಲಿಕ್ಕೆ ಆಗುವಂಥದ್ದು.
ಓಕೆ
ಇದು ಈಗ ನಿಮಗೆ ಇದು infection viral, bacterial infection ಅಂತ ಡಿಫ್ರೆನ್ಶಿಯೇಟ್ ಮಾಡಲಿಕ್ಕೆ ಇದು ಸೆವೆನ್ ಪಾರ್ಟ್ ಸೆಲ್ ಕೌಂಟರ್.
ಓಕೆ ಹಾಂ
ಇದು ಸಿಸ್ಮೆಕ್ಸ್ ಜಪಾನಿಂದ ಆಮದಿತ ಇನ್ಸ್ಟ್ರೂಮೆಂಟ್. ಇದರಲ್ಲಿ ನಿಮಗೆ differential count with immature granulocytes, leukemia ಅಂಥದ್ದೆಲ್ಲ ಪಿಕ್ಚರ್ಸ್ ಇದ್ದರೆ ಇದರಲ್ಲಿ ಇಂಡಿಕೇಶನ್ ಬರ್ತದೆ. ಮತ್ತು ಮಲೇರಿಯಾ, ಕೆಲವು ಕೇಸಸಲ್ಲಿ ಮಲೇರಿಯಾ ಬಂದು ಸುಮಾರು ದಿನ ಆಗಿರ್ತದೆ, ಡಾಕ್ಟರ್ ಬರ್ದಿರುವುದಿಲ್ಲ, ಅವರಿಗೂ ಸಸ್ಪೆಷನ್ ಇರುವುದಿಲ್ಲ. ಬೇರೆ ಎಲ್ಲ ಬರ್ದಿರ್ತಾರೆ. ಅಂಥ ಕೇಸಸಲ್ಲಿ ನಮಗೆ ಹೆಲ್ಪ್ ಆಗ್ತದೆ.
ಹಾಂ ಓಕೆ
ಮಲೇರಿಯಾ ಅಂದರೆ ಇದರಲ್ಲಿ ಕ್ಯೂ ಫ್ಲಾಗ್ ಅಂತ ಇದೆ. ಇಲ್ಲಿ ನ್ಯೂಕ್ಲಿಯೇಟೆಡ್ RBCs ಇದ್ದರೆ ನೀವು ಸ್ಮಿಯರಲ್ಲಿ ನೋಡಿ ನಿಮಗೆ ಮಲೇರಿಯಾ ಸಿಕ್ಕುವ ಚಾನ್ಸಸ್ ಇರ್ತದೆ.
ESR, erythrocyte sedimentation rate ಅಂತ. ಸೊ ಮೊದಲೆಲ್ಲ 1 ಅವರ್ ತಗೊಳ್ತಾ ಇದ್ದದ್ದು, ಇದರಲ್ಲಿ ಜಸ್ಟ್ ಕೇವಲ 3 ನಿಮಿಷದಲ್ಲಿ.
ಓಕೆ ಓಕೆ
ಇದು ಟರ್ನ್ ಅರೌಂಡ್ ಟೈಮ್ ಅಂತ ಹೇಳ್ತಾರೆ. ಯಾವುದೇ ಒಬ್ಬ ಪೇಷಂಟ್ ಬಂದು ಅವನಿಗೆ ರಿಪೋರ್ಟ್ ಸಿಕ್ಲಿಕ್ಕೆ ಎಷ್ಟು ಟೈಮ್ ಆಗ್ತದೆ, ಅದಕ್ಕೆ ಟರ್ನ್ ಅರೌಂಡ್ ಟೈಮ್ ಅಂತ. ನೀವು ಬೇಗ ಬೇಗ ಕೊಟ್ಟಷ್ಟು ಆ ಪೇಷಂಟಿಗೆ ಡಯಾಗ್ನೋಸಿಸ್ ಸರಿಯಾಗಿ ಆದರೆ ಟ್ರೀಟ್ಮೆಂಟ್ ಬೇಗ ಆಗ್ತದೆ.
ಟ್ರೀಟ್ಮೆಂಟ್ ಬೇಗ ಸ್ಟಾರ್ಟ್ ಆಗುತ್ತೆ, ಬೇಗ ಗುಣ ಆಗ್ತಾನೆ ಅಂತ. ಸೊ ಹಾಗೆ.
ಅದೇ ನಮ್ಮ ಉದ್ದೇಶ.
ಕರೆಕ್ಟ್ ಕರೆಕ್ಟ್
ಹಾಕುವಾಗ ಆಕ್ಚುಲಿ ನಾನು ಸ್ಟಾರ್ಟ್ ಮಾಡುವಾಗ ಇಷ್ಟು ದೊಡ್ಡ ಮಾಡಬೇಕು ಅಂತ, ಇಷ್ಟು ದೊಡ್ಡ ಮಾಡ್ತೇನೆ ಅಂತ ನೆನೆಸಿದವನಲ್ಲ. ಆದರೆ ನನಗೆ ಯಾವುದೊಂದು ಪ್ಯಾಷನ್, ಯಾವಾಗಲೂ ಈ ಫೀಲ್ಡಲ್ಲಿ ಹೊಸತು ಹೊಸತು ಕೊಡಬೇಕು ಜನರಿಗೆ. ನಾನು ಅದು ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಥಿಂಕೇ ಮಾಡೋದಿಲ್ಲ. ನನಗೆ ಈ ಮೆಷಿನ್, ನನಗೆ ಯಾವ್ದು ಮೆಷಿನ್ ಬೇಕು ಅದನ್ನು ನನಗೋಸ್ಕರ ಹಾಕ್ತಾ ಹೋದೆ. ಸೊ ಜನರಿಗೆ ಇದರಿಂದ ಒಳ್ಳೆ ಸರ್ವಿಸ್ ಸಿಕ್ಕಲಿ. ಯಾಕೆ ಮಂಗಳೂರಿನಂಥ ದೊಡ್ಡ ಪಟ್ಟಣ, ಬೆಂಗಳೂರಿಗೆಲ್ಲ ಯಾಕೆ ಹೋಗಬೇಕು? ಅದೇ ಮಿಷಿನ್ ಇಲ್ಲಿ ತಂದು ಹಾಕಿದ್ರೆ ಇಲ್ಲೇ ಸರ್ವಿಸ್ ಕೊಡ್ಬೋದಲ್ಲ ಅಂತ.
ಅದೇ ಅದೇ
ಆ ನಿಟ್ಟಿನಲ್ಲಿ ಒಂದೊಂದೇ ಮಿಷಿನ್ಸ್ಗಳನ್ನು ಹಾಕ್ತಾ ಹೋದೆ. ಅದೇ ಅದು ಕೆಲವು ಮೆಷಿನರೀಸ್ ಇದೆ. ಈಗ ಇದರಲ್ಲೂ ನೀವು ಕ್ವಾಲಿಟಿಗೆ ಕಾಂಪ್ರಮೈಸ್ ಮಾಡಿದರೆ, ಕೆಲವು ಚೈನೀಸ್ ಎಕ್ವಿಪ್ಮೆಂಟ್ಸ್ ಬರ್ತದೆ, ಅದರಲ್ಲಿ ಪ್ಲೇಟ್ಲೆಟ್ ಕೌಂಟ್ ಕಡಿಮೆ ಇರುವಾಗ ತೋರಿಸೋದೇ ಇಲ್ಲ.
ಹಾ ಹಾ
ಒಂದು ಫಾರ್ ಎಕ್ಸಾಂಪಲ್ 20,000, 15,000ಕ್ಕಿಂತ ಕೆಳಗೆ ಅದು ತೋರಿಸೋದೇ ಇಲ್ಲ.
ಹಾ ಹಾ ಹಾ
ಸೊ ಇಂಥ ಎಕ್ವಿಪ್ಮೆಂಟ್ ಎಲ್ಲ ಹಾಕಿದರೆ ನಿಮ್ಮ ಅಡ್ವಾಂಟೇಜ್ ಏನಂದ್ರೆ, ಈವನ್ 1,000 ಬಂದರೂ ಪ್ಲೇಟ್ಲೆಟ್ ಕೌಂಟ್ ಎಲ್ಲ ತೋರಿಸ್ತದೆ.
ತೋರಿಸದೆ.
ಮತ್ತೆ ನೀವು ಮತ್ತೆ ಯಾವುದೇ ಪ್ಲೇಟ್ಲೆಟ್ ಕೌಂಟ್ ಕಮ್ಮಿ ಬಂದ ಸ್ಯಾಂಪಲ್ ಅನ್ನು ನಾವು ಮ್ಯಾನುವಲ್ ಕ್ರಾಸ್ ಚೆಕ್ ಮಾಡದೆ ರಿಪೋರ್ಟ್ ರಿಲೀಸ್ ಮಾಡೋದೇ ಇಲ್ಲ.
ಓಕೆ ಓಕೆ ಓಕೆ
ಕೆಲವರಿಗೆ ಆಗ್ಬೋದು, ಮೊನ್ನೆ ರಿಪೋರ್ಟ್ ನಂಗೆ ಬೇಗ ಸಿಕ್ಕಿತ್ತು, ಇವತ್ತು ಯಾಕೆ ಲೇಟ್ ಆಯಿತು?
ಹಾ ಹಾ
ಅದು ಕೆಲವರು ಇರ್ತಾರೆ, ರೆಗ್ಯುಲರ್ ಆಗಿ ಮಾಡಿಸೋರು ಇರ್ತಾರೆ.
ಪ್ರಶ್ನೆ ಇರ್ತದೆ.
ಕೆಲವರಿಗೆ ಪ್ಲೇಟ್ಲೆಟ್ ಕೌಂಟ್ ಕಮ್ಮಿ ಇರುವಂಥ ಪೇಷಂಟ್ಸ್ಗಳು ತುಂಬ ಬರ್ತಾರೆ. ಅಂಥ ಪೇಷಂಟ್ಗಳಿಗೆ ಅದೇ ನಾನು ಹೇಳುವುದಷ್ಟೇ, ಪ್ಲೇಟ್ಲೆಟ್ ಕೌಂಟ್ ಕಮ್ಮಿ ಬಂದಿರುವಾಗ ನಾವು ಮ್ಯಾನುವಲ್ ಆಗಿ ಕ್ರಾಸ್ ಚೆಕ್ ಮಾಡಿಯೇ ಕೊಡುವಂಥದ್ದು.
ಓಕೆ ಓಕೆ
ಮಾಡದೆ ಕೊಡುವಂಥ ಡಿಜಿಟಲ್ ಮೈಕ್ರೋಸ್ಕೋಪ್, ರೇಬಾನ್ ಕಂಪನಿಯವರದ್ದು.
ಕೊಡುವಂಥದ್ದು ಇಲ್ಲ. ಓಕೆ.
ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ವಿತ್ ಡಿಸ್ಪ್ಲೇ ಇದೆ. ಸೊ ಇದು ಯಾವುದಕ್ಕೆ ವೈಫೈ ಕನೆಕ್ಟೆಡ್ ಇದು.
ಓ ಓಕೆ.
ಸೊ ಇದು ನಮಗೆ ಕೆಲವು ಈಗ ಇದರಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಒಂದು ಟ್ಯೂಬರ್ಕ್ಯುಲೋಸಿಸ್ ಪಾಸಿಟಿವ್ ಪೇಷಂಟ್ನ ಸ್ಯಾಂಪಲ್ ಇದು. ಇಲ್ಲೆಲ್ಲ ನಿಮಗೆ ಆಸಿಡ್ ಫಾಸ್ಟ್ ಬ್ಯಾಸಿಲೈ ಕಾಣ್ತಾ ಇದೆ ಪಿಂಕ್ ಕಲರಲ್ಲಿ. ಸೊ ಅಂಥದ್ದಕ್ಕೆ ಕೆಲವರಿಗೆ ಪೇಷಂಟ್ಗಳಿಗೆ ಡೌಟ್ ಇರ್ತದೆ, ಈ ಲ್ಯಾಬಿನಲ್ಲಿ ಪಾಸಿಟಿವ್ ಕೊಟ್ಟಿದ್ದಾರೆ, ಬೇರೆ ಲ್ಯಾಬಿನಲ್ಲಿ ನೆಗೆಟಿವ್ ಕೊಟ್ಟಿದ್ದಾರೆ.
ಹಾ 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 ಹೌದು.
ಅಂಥ ಕೇಸಸ್ಸಲ್ಲಿ ನಮಗೆ ಪ್ರಾಬ್ಲಮ್ ಆಗಬಾರ್ದು, ನಾವು ಸರಿಯಾಗಿ ನೋಡಿದ್ದೇವೆ ಅಂತ ಅದಕ್ಕೆ ನಾವು ಪಾಸಿಟಿವ್ ಬಂದದನ್ನೆಲ್ಲ ಇಲ್ಲಿ ನಾವು ಪಿಕ್ಚರ್ಸ್ ತೆಗೆದಿಡ್ತೇವೆ. ಸೊ ಯಾವುದೇ ಮಲೇರಿಯಾ ಪಾಸಿಟಿವ್ ಇರ್ಬೋದು, ಇದು AFB positive ಇರ್ಬೋದು, ಅಂಥದ್ರಲ್ಲೆಲ್ಲ ನಾವು ಸ್ಲೈಡ್ಸನ್ನು ಪ್ರಿಸರ್ವ್ ಮಾಡ್ತೇವೆ. ಮತ್ತು ಇಲ್ಲಿ ಬಂದದಕ್ಕೆ ಪ್ರೂಫಿಗೋಸ್ಕರ ಪಿಕ್ಚರ್ಸ್ ತೆಗೆದಿಡ್ತೇವೆ. ಅದನ್ನು ಶೇರ್ ಮಾಡ್ಬೋದು.
ಮಾಡ್ಬೋದಲ್ಲ, ಓಕೆ.
ವಿಡಿಯೋವನ್ನು ಶೇರ್ ಮಾಡ್ಲಿಕ್ಕೆ ಆಗ್ತದೆ. ಇದು ನಾವು ಇನ್ಸ್ಟಾಲೇಷನ್ ಮಾಡಿ ಆಲ್ಮೋಸ್ಟ್ 5 ಇಯರ್ಸ್ ಆಯಿತು. ಇನ್ಸ್ಟಾಲೇಷನ್ ಮಾಡುವ ಟೈಮಲ್ಲಿ ಇದು ಆಲ್ಮೋಸ್ಟ್ ಸೌತ್ ಕರ್ನಾಟಕದಲ್ಲಿ ಇದು ಫಸ್ಟ್.
ಫಸ್ಟ್ ಇದು. ಓಕೆ ಓಕೆ
ಬಯೋಮೆರಿಯೋ ಕಂಪನಿಯವರ ಬ್ಲಡ್ ಕಲ್ಚರ್ ಇನ್ಸ್ಟ್ರೂಮೆಂಟ್. ಇದರಲ್ಲಿ ಅಟ್ ಅ ಟೈಮ್ 60 ಬ್ಲಡ್ ಕಲ್ಚರ್ ಸ್ಯಾಂಪಲ್ಸ್ಗಳನ್ನು ಪ್ರೊಸೆಸ್ ಮಾಡಬಹುದು. ಎರಡು ಬಾಟಲ್ಸ್ ಬರ್ತದೆ. ಒಂದು ಅಡಲ್ಟ್ಗೆ ಬಾಟಲ್ಸ್ ಇರುವಂಥದ್ದು, ಮತ್ತೊಂದು ಪೀಡಿಯಾಟ್ರಿಕ್ ಬಾಟಲ್ಸ್. ಇದರಲ್ಲಿ ಒಳಗಡೆ ಪಾಲಿಮೆರಿಕ್ ಬೀಡ್ಸ್ ಇದೆ. ಸೊ ಇದು ಆಂಟಿಬಯೋಟಿಕ್ ಅನ್ನು ನ್ಯೂಟ್ರಲೈಸ್ ಮಾಡ್ಲಿಕ್ಕೆ ಇರುವಂಥದ್ದು.
Okay okay
So blood culture doctor advice ಮಾಡಿದ ಮೇಲೆ ಅಡಲ್ಟ್ ಆದರೆ ನಾವೊಂದು 5 to 10 ml blood ಇದಕ್ಕೆ ಹಾಕ್ತೇವೆ.
ಹಾಂ ಹಾಂ
ಬ್ಲಡ್ ಹಾಕಿ ಇದಕ್ಕೆ ಲೋಡ್ ಮಾಡ್ತೇವೆ. ಇದು ಅದನ್ನು ಕಾನ್ಸ್ಟೆಂಟ್ಲಿ ಮಾನಿಟರ್ ಮಾಡ್ತಾ ಇರ್ತದೆ. ಮಾನಿಟರ್ ಆದ ಮೇಲೆ ಅದು ಪಾಸಿಟಿವ್ ಇದ್ದರೆ ಅದು ಇಂಡಿಕೇಶನ್ ಕೊಡ್ತದೆ. ಪಾಸಿಟಿವ್ ಇದ್ದ ಮೇಲೆ ನಾವು ಅದನ್ನು ಇನ್ನೊಂದು ಎಕ್ವಿಪ್ಮೆಂಟ್ ಇದೆ, ಅದು ಬಯೋಮೆರಿಯೋ ಕಂಪನಿ ಇದೆ. ಇದು ಅವರದ್ದು USA division ಇಂದ ಇಂಪೋರ್ಟ್ ಆಗಿರುವಂಥದ್ದು. ಇಲ್ಲಿ ವೈಟೆಕ್ ಅಂತ ಇದೆ. ವೈಟೆಕ್ ಇದೇನು ಮಾಡ್ತದೆ ಅಂದರೆ, ಈಗ ಅಲ್ಲಿ ಪಾಸಿಟಿವ್ ಬಂದ ಬ್ಲಡ್ ಕಲ್ಚರ್ ಸ್ಯಾಂಪಲ್ಸ್ ಇರುತ್ತದೆ, ಅದರಲ್ಲಿ ನಾವು ಅದನ್ನು ಪ್ಲೇಟಿಂಗ್ ಮಾಡ್ತೇವೆ. ಪ್ಲೇಟಿಂಗ್ ಮಾಡಿದರೆ ನಿಮಗೆ ಈ ಟೈಪ್ ಕಾಣ್ತದೆ. ಸೊ ಬ್ಯಾಕ್ಟೀರಿಯಾ ಹೀಗೆ ಗ್ರೋತ್ ಆಗಿರ್ತದೆ.
ಹಾಂ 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 ಹಾಂ
ಸೊ ಯಾವ ಬ್ಯಾಕ್ಟೀರಿಯಾ ಗ್ರೋತ್ ಆಗಿದೆ, ಅದರ ಹೆಸರೇನು, ಮತ್ತೆ ಅದಕ್ಕೆ ಯಾವ ಆ್ಯಂಟಿಬಯೋಟಿಕ್ ಹಾಕಿದರೆ ಕಮ್ಮಿ ಆಗ್ತದೆ, ಅದನ್ನು ಈ ಯಂತ್ರ ಇದು ವೈಟೆಕ್ ಟು ಕಾಂಪ್ಯಾಕ್ಟ್ ಅಂತ.
ಓ, ಇದಲ್ವಾ? ಹಾಂ ಹಾಂ ಹಾಂ
ಇದು ಆಗ ಹೇಳಿದ್ದೆ ನಾನೊಂದು ಹಾರ್ಮೋನ್ಸ್ ಬಯೋಮೆರಿ, ಅದು ಫ್ರಾನ್ಸ್ ಡಿವಿಷನ್ ಇಂದ, ಇದು US ಇಂದ ಆಮೋದಿತವಾದ್ದು. ಇದು ನಾವು KMC ಬಿಟ್ಟರೆ ನಾವು ಸೆಕೆಂಡ್ ಇನ್ಸ್ಟಾಲೇಷನ್ 2013ಲ್ಲೇ ಮಾಡಿದ್ದೇವೆ.
ಮಾಡಿದ್ದೀರಿ. ಓಕೆ ಓಕೆ
ಅದರಲ್ಲಿ with minimum inhibitory concentration values report ಬರ್ತದೆ, ಕಲ್ಚರ್ ರಿಪೋರ್ಟ್. ಮತ್ತು ನಿಮ್ಮ ಬೇರೆ ಯೂರಿನ್ ಕಲ್ಚರ್, ಸ್ಪೂಟಮ್ ಕಲ್ಚರ್, ಅದೆಲ್ಲ ಸ್ಯಾಂಪಲ್ಸನ್ನು ಇದರಲ್ಲೇ ಪ್ರೊಸೆಸ್ ಮಾಡುವುದು.
ಇದರಲ್ಲಲ್ವಾ? ಓಕೆ.
ಯಾವ ಬ್ಯಾಕ್ಟೀರಿಯಾ ವಿತ್ ಯಾವ ಆ್ಯಂಟಿಬಯೋಟಿಕ್ಸ್ ಅದಕ್ಕೆ ಹಾಕಿದರೆ ಕಮ್ಮಿ ಆಗ್ಬೋದು ಅಂತ ಅದನ್ನು ಇದರಲ್ಲಿ ಮಾಡ್ತೇವೆ.
ಹ್ಮ್ ಹ್ಮ್ ಮಾಡ್ತೀರಾ. ಓಕೆ. ದಕ್ಷಿಣ ಕರ್ನಾಟಕದಲ್ಲಿ ಇಂಥ ಒಂದು ಹೊಸ ಹೊಸ ಮೆಷಿನರಿಗಳನ್ನ ಅಪ್ಡೇಟ್ ಇಲ್ಲಿ ಮಾಡ್ಕೊಂಡಿದ್ದೀರಿ, ಇನ್ಸ್ಟಾಲೇಷನ್ ಮಾಡಿದ್ದೀರಿ. ಇಲ್ಲಿ ನಮ್ಮ ಊರಿನಲ್ಲೂ ಕೂಡ, ಪ್ರತಿಯೊಬ್ಬರ ಊರಿನಲ್ಲೂ ಕೂಡ ಲ್ಯಾಬ್ಗಳು ಇದೆ, ನಾವೆಲ್ಲ ನೋಡ್ತಾ ಇದ್ದೇವೆ. ಎಲ್ಲ ಲ್ಯಾಬ್ಗಳಿಗೆ ಕಂಪೇರ್ ಮಾಡಿದ್ರೆ ಯಾಕೆ ನಮಗೆ ಧನ್ವಂತರಿ ಲ್ಯಾಬ್ ಇವತ್ತು ವಿಶೇಷತೆ? ಅಲ್ಲೇ ನಾವು ಮಾಡ್ಕೊಳ್ಬೋದಲ್ಲ, ಯಾಕೆ ಇಲ್ಲಿ ಬಂದು ಮಾಡಬೇಕು ಅಂತ ಹೇಳುವಂತ ಒಂದು ಪ್ರಶ್ನೆಗಳು ಎಲ್ಲರ ಮೈಂಡಲ್ಲಿ ಉದ್ಭವ ಆಗ್ತದೆ. ಇತರ ಲ್ಯಾಬ್ಗಳಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಏನು ಸ್ಪೆಷಾಲಿಟಿ ಇದೆ ನಮ್ಮಲ್ಲಿ ಅಂತ?
ಅದೇ ಜನರ ಮನಸ್ಸಲ್ಲಿ ಅದೇ ಇರುವುದು, ಎಲ್ಲ ಲ್ಯಾಬ್ಗಳು ಈ ಲ್ಯಾಬ್ ಒಂದೇ, ಆ ಲ್ಯಾಬ್ ಒಂದೇ ಅಂತ. ಅದರ ಇವತ್ತಿನ ವಿಡಿಯೋ ಮಾಡುವ ಉದ್ದೇಶ ಅದುವೇ. ಜನರಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ. ಯಾಕೆ ನಿಮಗೆ ಒಳ್ಳೆ ರಿಪೋರ್ಟ್ ಸಿಗ್ತದೆ, ಹೇಗೆ ನಿಮಗೆ ಒಳ್ಳೆ ರಿಪೋರ್ಟ್ ಸಿಗ್ತದೆ, ಒಳ್ಳೆ ರಿಪೋರ್ಟ್ ಸಿಕ್ಕಬೇಕಾದ್ರೆ ನೀವು ಏನೆಲ್ಲ ಪ್ರೊಸೀಜರ್ಗಳನ್ನು ಫಾಲೋ ಮಾಡಬೇಕು. ನಾನು ಆಗ ತಾನೇ ಹೇಳಿದ ಹಾಗೆ ಯಾವುದೇ ಬಯೋಕೆಮಿಸ್ಟ್ರಿ ಇನ್ಸ್ಟ್ರೂಮೆಂಟ್ ಇದ್ದರೂ ಅದರಲ್ಲಿ ಕ್ವಾಲಿಟಿ ಕಂಟ್ರೋಲನ್ನು ಇಂಪ್ಲಿಮೆಂಟ್ ಮಾಡಬೇಕು. ಅದರಿಂದ ನಿಮಗೆ ನೀವು ಕೊಡ್ತಾ ಇರುವ ರಿಪೋರ್ಟು ಸರಿ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತದೆ. ಬಯೋಕೆಮಿಸ್ಟ್ರಿ ಮಾತ್ರ ಅಲ್ಲ, ಹೆಮಟಾಲಜಿ ಇನ್ಸ್ಟ್ರೂಮೆಂಟ್ಗೂ ಇದು ಸ್ಯಾಂಪಲ್ಸ್, ಮೂರು ಸ್ಯಾಂಪಲ್ಸ್ ಬರ್ತದೆ, ಲೋ, ನಾರ್ಮಲ್, ಹೈ. ಅದನ್ನು ರನ್ ಮಾಡಿದರೆ ನಿಮ್ಮ ಬರ್ತಾ ಇರುವ ರಿಪೋರ್ಟ್ಸು ವಿದಿನ್ ರೇಂಜ್ ಇದೆಯಾ ಅಥವಾ ಏನಾದರೂ ಯಾವುದಾದ್ರೂ ತೊಂದರೆಗಳಿಂದ, ತಾಂತ್ರಿಕ ದೋಷದಿಂದಾಗಿ ಇನ್ಸ್ಟ್ರೂಮೆಂಟ್ ಸರಿಯಾಗಿ ರಿಪೋರ್ಟ್ ಕೊಡ್ತಾ ಇದೆಯಾ ಇಲ್ವಾ, ಅದೆಲ್ಲ ಗೊತ್ತಾಗ್ತದೆ. ಮತ್ತು ಆಗ ತಾನೇ ಹೇಳಿದ ಹಾಗೆ ಯಾವುದೇ ರಿಪೋರ್ಟು ವೇರಿಯೇಷನ್ ಬಂದರೂ ನಾವು ಇನ್ನೊಮ್ಮೆ ಅದನ್ನು ಕ್ರಾಸ್ ಚೆಕ್ ಮಾಡ್ತೇವೆ. ಈಗ ಅದು ನಿಮ್ಮ ಇದು ಡೆಂಗ್ಯೂ ಅಲ್ಲಿ ಇರ್ಬೋದು ಅಥವಾ ಪ್ಲೇಟ್ಲೆಟ್ ಕೌಂಟ್ ಇರ್ಬೋದು ಅಥವಾ ನಿಮ್ಮ ಕ್ರಿಯಾಟಿನ್ ಲೆವೆಲ್ ಇರ್ಬೋದು. ಡಯಾಲಿಸಿಸ್ ಪೇಷಂಟ್ಗಳಲ್ಲೆಲ್ಲ ಕ್ರಿಯಾಟಿನ್ ಲೆವೆಲ್ ಜಾಸ್ತಿ ಇರ್ತದೆ. ಅದಕ್ಕೆ ಪೊಟ್ಯಾಸಿಯಮ್ ಟ್ಯಾಲಿ ಆಗ್ತಾ ಉಂಟು, ಅದಕ್ಕೆ ಸಂಬಂಧಪಟ್ಟ ಬೇರೆ ಕೌಂಟ್ಸ್ ಎಲ್ಲ ಸರಿಯಾಗಿದೆಯಾ, ಅಥವಾ ಕೀಮೋಥೆರಪಿ ಆಗೋ ಪೇಷಂಟ್ಗಳಲ್ಲಿ ಟೋಟಲ್ ಕೌಂಟು ಮತ್ತು ಪ್ಲೇಟ್ಲೆಟ್ ಕೌಂಟ್ ಎಲ್ಲ ತುಂಬ ಇಂಪಾರ್ಟೆಂಟ್, ಅದು ಕಮ್ಮಿ ಇರ್ತದೆ. ಅಂಥದ್ದನ್ನೆಲ್ಲ ನೋಡುವಂಥದ್ದು ಎರಡೆರಡು ಸಲ ನಾವು ಕ್ರಾಸ್ ಚೆಕ್ ಮಾಡಬೇಕಾಗ್ತದೆ. ಸೊ ಅಂಥದ್ದೆಲ್ಲ ಪ್ರೊಸೀಜರ್ಗಳನ್ನು ನಾವು ಮಾಡಿ ರಿಪೋರ್ಟ್ ಕೊಡುವಂಥದ್ದು. ಸೊ ಹಾಗೆ patients can be rest assured that their reports are proper.
Okay, ಕೊನೆಯದಾಗಿ ನಮ್ಮೆಲ್ಲ ವೀಕ್ಷಕರು ಸಾಕಷ್ಟು ಮಂದಿ ನೋಡ್ತಾ ಇದ್ದಾರೆ, ಬೇರೆ ಬೇರೆ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ನಮ್ಮಲ್ಲಿರುವಂಥ ಸಮಸ್ಯೆಗಳನ್ನ ಮತ್ತೊಬ್ಬರ ಜೊತೆ ಹೇಳ್ಕೊಳ್ಳಿಕ್ಕೆ ಕೂಡ ಮುಜುಗರ ಆಗ್ತಾ ಇರ್ತದೆ. ಅಂದ್ರೆ ಅವರಿಗೆ ಅದು ಆ ಪೇನ್ ಇರ್ತದೆ. ಬಟ್ ಈ ಒಂದು ವಿಡಿಯೋ ಅವರಿಗೆ ಸಾಕಷ್ಟು ಮಂದಿಗೆ ಇದು ಒಳ್ಳೆಯ ಫಲಿತಾಂಶವನ್ನು ಕೊಡುವಂತ ವಿಡಿಯೋನ ಆಗಿರ್ಬೋದು. ಎಲ್ರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್ ಕೊನೆಯದಾಗಿ?
ಏನಿಲ್ಲ, ಜಸ್ಟ್ ಈ ಭಾಗದ ಜನರಿಗೆ ಒಂದು ಒಳ್ಳೆಯ ಲ್ಯಾಬ್ರೇಟ್ರಿ ಕೊಡಬೇಕು ಅಂತ ಉದ್ದೇಶದಿಂದ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದು. ಹಾಗೆ ನಾವು 100% ಎಫರ್ಟ್, ಕಮಿಟ್ಮೆಂಟ್, ಡೆಡಿಕೇಶನಿಂದ ಇಲ್ಲಿ ವರ್ಕ್ ಮಾಡ್ತೇವೆ. ಯಾವಾಗಲೂ ಬಂದರೆ ಸರಿಯಾಗಿ ರಿಪೋರ್ಟ್ ಸಿಗ್ತದೆ ಅಂತ ನಾವು ಎಶ್ಯೂರ್ ಮಾಡ್ತೇವೆ. ಯಾವುದೇ ರಿಪೋರ್ಟ್ ಇದ್ದರೂ, ಅದಕ್ಕೆ ಏನೇ ಡೌಟ್ಸ್ ಇದ್ದರೂ ಅಲ್ಲಿ ರಿಸೆಪ್ಷನಲ್ಲಿ ಕೇಳಿ ಕ್ಲಿಯರ್ ಮಾಡಿಕೊಳ್ಬೋದು. ಮತ್ತು ಯಾವುದೇ ರಿಪೋರ್ಟ್ಸು ವೇರಿಯೇಷನ್ ಅಥವಾ ಹೆಚ್ಚು ಅಥವಾ ಕಮ್ಮಿ ಬಂದರೆ ಅದನ್ನು ಎರಡೆರಡು ಸಲ ಕ್ರಾಸ್ ಚೆಕ್ ಮಾಡಿಯೇ ಕೊಡುವಂಥದ್ದು. ಮತ್ತು ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಮಾಡೋದಿಲ್ಲ. ರಿಯೇಜೆಂಟ್ ಕ್ವಾಲಿಟಿ ಇರ್ಬೋದು ಅಥವಾ ಯಾವುದೇ ಇದರಲ್ಲಿ ಕ್ವಾಲಿಟಿ ಅಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಅಷ್ಟು ಅಶ್ಯೂರೆನ್ಸ್ ನಾನು ಕೊಡ್ತೇನೆ.
ಓಕೆ ಸರ್, ಇವಾಗ ಲ್ಯಾಬೊರೇಟರಿ 24x7 ಇದೆ. ನಿಮಗೆ ನಂಬರ್ ಅನ್ನು ಹಾಕಿರ್ತೇನೆ. ನಿಮಗೆ ಏನಾದರೂ ಪ್ರಾಬ್ಲಮ್ಸ್ಗಳಿದೆ, ನನಗೆ ಎಲ್ಲಿ ಹೋದ್ರೂ ಕೂಡ ಕಡಿಮೆನೇ ಆಗ್ತಾ ಇಲ್ಲ ಅಂತ ಹೇಳುವಂತ ಟೆನ್ಷನ್ಸ್ಗಳು ನಿಮ್ಮ ಮೈಂಡಲ್ಲಿ ಇದ್ದೇ ಇದೆ. ಹಾಗಿರುವಾಗ ನಾನು ಹಾಕಿರುವಂತ ಕಾಂಟ್ಯಾಕ್ಟ್ ನಂಬರ್ಗೆ ಕರೆಯನ್ನ ಮಾಡಿ ವೈದ್ಯರನ್ನ ನೀವು ಕಾಂಟ್ಯಾಕ್ಟ್ ಆಗಿ, ನಿಮಗೆ ಅಂತ ಸಮಸ್ಯೆಗಳಿದ್ರೆ ಒಂದು ಬಾರಿ ಪುತ್ತೂರಿನ ಧನ್ವಂತರಿ, ಅಂದ್ರೆ ದರ್ಬೆಯಲ್ಲೇ ಇದೆ ಧನ್ವಂತರಿ ಲ್ಯಾಬೊರೇಟರಿ.
ಎಲ್ಲ ಫೆಸಿಲಿಟಿಗಳು ಲಭ್ಯವಿದೆ. ಹಾರ್ಮೋನ್ಸ್ ಇರ್ಬೋದು, PCRs ಇರ್ಬೋದು, ಅಥವಾ ರುಟೀನ್ ಹೇಗೂ ಅವೈಲಬಿಲಿಟಿ ಇದೆ. ಸೊ ಹಾಗೆ ಯಾವುದೇ ಇನ್ವೆಸ್ಟಿಗೇಷನ್ ಕೊಟ್ಟರು ಅದೇ ದಿನ ರಿಪೋರ್ಟ್ ಸಿಗ್ತದೆ.
ಸಿಗ್ತದೆ ಸರ್. ಮತ್ತೆ ಲಾಸ್ಟ್ ಕೊನೆದೊಂದು ಪ್ರಶ್ನೆ, ಏನಾದರೂ ಸಮಸ್ಯೆಗಳು ಬಂದಾಗಲೇ ಬಂದು ಒಬ್ಬ ವ್ಯಕ್ತಿ ಲ್ಯಾಬ್ ಅಲ್ಲಿ ಬ್ಲಡ್ ಟೆಸ್ಟ್ ಅನ್ನ ಮಾಡಿಸಬೇಕಾ ಅಥವಾ prevention is better than cure ಅಂತ ಹೇಳುವಾಗೆ ಮೊದಲೇ ಮಾಡಿಸ್ಕೊಳ್ಳೋದು ಒಳ್ಳೇದಾ ಅಂತ?
ಮೊದಲೇ ಮಾಡಿಸಿಕೊಳ್ಳೋದು ಒಳ್ಳೆಯದು. ಸಮಸ್ಯೆಗಳು ಬಂದಾಗ ಮಾಡಿಸೋದಕ್ಕಿಂತ ಬರುವ ಮೊದಲೇ ಮಾಡಿಸಿಕೊಂಡ್ರೆ ಸಮಸ್ಯೆಗಳು ಬರ್ಬೋದಂತ ಗೊತ್ತಾಗ್ತದೆ.
ಹೌದು ಹೌದು
ಸೊ ಅದು ಯಾವಾಗಲೂ prevention is better than cure.
ಹೌದು, ಅದಕ್ಕಾಗಿ ಒಂದು ಸಾರಿ ನಿಮ್ಮ ಆರೋಗ್ಯದ ಮುಂದಿನ ಸುರಕ್ಷತೆಗೆ ಬೇಕಾಗಿ ಟೆಸ್ಟ್ ಅನ್ನ ಮಾಡ್ಕೊಳ್ಳಿ. ಅವಾಗ ನಿಮಗೆ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿದ್ರೆ, ಏನ್ ಪ್ರಾಬ್ಲಮ್ಗಳಿಲ್ಲ, ಆರಾಮವಾಗಿದ್ದೇವೆ, ಆರೋಗ್ಯಕರವಾಗಿದ್ದೇವೆ ಅಂತ ಹೇಳುವಾಗ ನಮಗೆ ಸಿಗುವ ಅದಕ್ಕೆ ಅದರಷ್ಟು ಸಂತೋಷ ಬೇರೆ ಯಾವುದರಲ್ಲೂ ಸಿಗೋದಿಲ್ಲ. ಅದಕ್ಕಾಗಿ ನೀವು ಧನ್ವಂತರಿ ಲ್ಯಾಬೊರೇಟರಿಗೆ ಬನ್ನಿ ಅಂತ ನಾನು ಕೇಳ್ಕೊಳ್ಳೋದು.
ಬಹಳ ಒಂದು ಒಳ್ಳೆಯ ಮಾಹಿತಿಯನ್ನ ಸರ್ ಅವರು ನನಗೆ ಇವತ್ತು ಕೊಟ್ಟಿದ್ದಾರೆ. ಇದರ ಮೂಲಕ ಸಾಕಷ್ಟು ಜನರಿಗೆ ಇರುವಂತಹ ಗೊಂದಲಗಳಿಗೆ ಇವತ್ತು ತೆರೆ ಎಳೆದಿದ್ದೇನೆ ಅಂತ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ನಿಮಗೆ ಎಷ್ಟೇ ಸಮಯದ ತೊಂದರೆಗಳಿದ್ರು ಒಂದು ಬಾರಿ ಮತ್ತೊಮ್ಮೆ ಹೇಳೋದು, ಪುತ್ತೂರಿನ ದರ್ಬೆಯಲ್ಲಿರುವಂತ ಧನ್ವಂತರಿ ಲ್ಯಾಬೊರೇಟರಿಗೆ ಬನ್ನಿ. ಬಂದು ಆ ಸಮಸ್ಯೆಗಳಿಗೆ ಸರಿಯಾಗಿರುವಂತ ಟೆಸ್ಟ್ಗಳನ್ನ ಇಷ್ಟು ಮೆಷಿನರಿಯ ಮೂಲಕವಾಗಿ ಮಾಡಿಸಿಕೊಳ್ಳಿ, ಆರೋಗ್ಯವಂತರಾಗಿ ಆರಾಮವಾಗಿ ಜೀವನವನ್ನ ಮಾಡಿ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಸರ್, ಇವತ್ತು ಈ ಲ್ಯಾಬಿಗೆ ಕರೆಸಿ ಬಹಳ ಚೆನ್ನಾಗಿರುವಂತಹ ಮಾಹಿತಿಯನ್ನ ಕೇವಲ ನಮಗೆ ಬೇಕಾಗಿ ಅಲ್ಲ, ನಿಮ್ಮ ಏನು ಉದ್ದೇಶ ಇತ್ತು, ಜನಗಳು ಆರಾಮವಾಗಿರಬೇಕು, ಖುಷಿಯಿಂದ ಇರಬೇಕು ಅಂತ ಅದನ್ನು ತಿಳಿಸುವುದಕ್ಕೆ ಬೇಕಾಗಿ ನಿಮ್ಮ ಸಮಯವನ್ನು ನನ್ನ ಜೊತೆ ಕೊಟ್ಟಿದ್ದೀರಿ. ನಿಮಗೆ ಆ ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಇರಲಿ, ಹಾಗೆ ಎಲ್ಲ ದೈವಿಕ ಶಕ್ತಿಗಳ ಆಶೀರ್ವಾದ ನಿಮಗೂ ಸದಾಕಾಲ ಇರಲಿ ಸರ್. ಇಷ್ಟೊಳ್ಳೆ ಮಾಹಿತಿ ಕೊಟ್ಟಿರೋದಕ್ಕೆ ನಿಮಗೆ ಧನ್ಯವಾದ. Thank you sir.